ಗೌಡ್ರೆ, ಈಗ ಏನಂತಂದರೆ ಎಲ್ಲರ ಹತ್ರನೂ ಎಕರೆಗಟ್ಟಲೆ ಇರಲ್ಲ, ಹತ್ತು ಗುಂಟೆ ಇಪ್ಪತ್ತು ಗುಂಟೆ ಇರೋರು ಇರ್ತಾರೆ. ಅವರೆಲ್ಲ ಹೆಂಗೆ ಬದುಕ್ಬೋದು? ಬರೀ ಕೃಷಿನೇ ನಂಬ್ಕೊಂಡು, ತಪ್ಪಿದ್ರೆ ಕೃಷಿನ ಪಾರ್ಟ್ ಟೈಮ್ ಥರನೇ ಮಾಡಿಕೊಂಡು ಅವ್ರವ್ರ ಮನೆಗೆ ಏನೇನು ಬೆಳ್ಕೊಬೋದು ಅಂತ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ಎಲ್ಲ ರೀತಿಯ ಸೊಪ್ಪು ತರಕಾರಿಗಳ್ನು ಬೆಳ್ಕೊಬೋದು, ಹಣ್ಣಿನ ಗಿಡಗಳು ಬೆಳ್ಕೊಬೋದು, ಮೆಣಸಿನ್ಕಾಯಿ ಬೆಳ್ಕೊಬೋದು, ಬೀನಿಸ್ ಬೆಳ್ಕೊಬೋದು, ಬೆಂಡೆಕಾಯಿ ಬೆಳ್ಕೊಬೋದು, ಹೀರೆಕಾಯಿ, ಕುಂಬಳಕಾಯಿ, ಬಳ್ಳಿ ತರಕಾರಿ, ಗೆಡ್ಡೆ ತರಕಾರಿ, ಗಿಡ ತರಕಾರಿ ಎಲ್ಲನೂ ಬೆಳಿಬೋದು.
ಎಲ್ಲ ಬೆಳಿಬೋದು, ಯಾವುದೇ ವಿಷ ಹಾಕ್ತೆ
ಹತ್ತು ಕುಂಟೆನಲ್ಲಿ ಯಾವುದೇ ವಿಷ ಹಾಕ್ತಾನೆ ಹತ್ತು ಕುಂಟೆನಲ್ಲಿ ಅವರು ಬೆಳ್ಕೊಂಡು ಅವರು ತಿಂದು ಅವ್ರ ನೆಂಟರಿಷ್ಟರಿಗೂ ಬೇಕಾದ್ರೆ ವಿಷಮುಕ್ತವಾಗಿ ನಮ್ಮ ನೆಂಟರು ಬದುಕಲಿ ಅಂದ್ರೆ ಅವ್ರಿಗೂ ಕೊಡ್ಬೋದು,
ಅವ್ರಿಗೂ ಕೊಡ್ಬೋದು, ಪ್ಲಸ್ ಅವ್ರು ಕೊಡಲಿಲ್ಲ ಅಂದ್ರೂ ಮಾರಾಟ ಮಾಡ್ಬೋದು.
ಮಾರಾಟ ಮಾಡ್ಬೋದು.
ಓಕೆ, ಈಗ ನಿಮ್ಮ ಹತ್ರ ಇರೋದು ಈ ಜಾಗ ನೋಡ್ತಿದ್ದೀವಲ್ಲ, ಇದೆಷ್ಟಿದೆ?
ಈ ಜಾಗ ಕಾಲು ಎಕರೆ ಇದೆ, ಹತ್ತು ಕುಂಟೆ ಇದೆ, ಹತ್ತು ಗುಂಟೆ ಇದೆ.
ಹತ್ತು ಗುಂಟೆ ಇದೆ. ಹತ್ತು ಗುಂಟೆಯಲ್ಲಿ ನೀವು ಏನೇನು ಮಾಡ್ತಿದ್ದೀರಾ ಗೌಡ್ರೆ ಇಲ್ಲಿ?
ಹತ್ತು ಕುಂಟೆಲಿ ಈಗ ಸೀಬೆ ಗಿಡ ಇದೆ, ರಾಮಫಲ ಇದೆ, ಆಯ್ತಾ?
ಹಾಂ ಹಾಂ,
ನೋಡಿ ಈಗ ಸೀಬೆ ಹೆಚ್ಚು ಕಮ್ಮಿ ಒಂದು ಹತ್ತನ್ನೆರಡು ಸೀಬೆ ಗಿಡನೇ ಸಿಗ್ತವೆ ನಿಮಗೆ.
ಅದು ಫೆನ್ಸಿಂಗಲ್ಲಿ ಹಾಕೊಂಡಿದ್ದೀರಾ?
ಹೌದು, ಸುಮ್ಮನೆ ನಾವು ಯಾವನ್ನೂ ನೆಟ್ಟಿಲ್ಲ, ಅಕ್ಕಿಗಳು ತಂದು ಬಿಟ್ಟಿರೋ ಬೀಜ ಹುಟ್ಟಿರ್ತವೆ, ಅವನ್ನು ಉಳಿಸಿದ್ದೀವಿ.
ಹಾಂ, ಓಕೆ.
ಕಾಫಿ ಗಿಡ ಇದೆ,
ಕಾಫಿ ಗಿಡ.
ಕಾಫಿ ಗಿಡ ಅದು ಸ ಆ ಒಂದು ಎಂಟತ್ತಿವೆ, ಉದ್ದಕ್ಕೂ ಇವೆ.
ಓಕೆ, ಇದೆಷ್ಟಿದೆ ಇದು?
ಇಲ್ಲಿ ಬನ್ನಿ ಕಾಣಿಸುತ್ತೆ.
ಹಾಂ ಹಾಂ
ಇದು ರಾಮಫಲ ನೋಡಿ, ಈ ಸಾರಿ ಫಸ್ಟ್ನೇ ಹಣ್ಣು ಬಿಟ್ಟಿದೆ ಈಗ.
ಹಾಂ ಹ್ಞೂ ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಮೊದಲನೇ ಹಣ್ಣು, ಮೊದಲನೇ ಫಲ
ಓಹೋ ಹೋ,
ಇವಾಗ ಬಿಟ್ಟಿದೆ ರಾಮಫಲ.
ಎಷ್ಟು ಎಷ್ಟು ವರ್ಷದ ಮರ ಹಂಗಾರೆ ಇದು?
ಇದೊಂದು ನಾಲ್ಕು ವರ್ಷದ ಗಿಡ ಬಿಡುತ್ತೆ.
ನಾಲ್ಕು ವರ್ಷಕ್ಕೆ ಬಿಡುತ್ತೆ. ಹ್ಞೂ ಹ್ಞೂ
ಹಿಂಗೆ ನೋಡಿ ಈಗ ಕಾಫಿ ಇದೆ, ಕರ್ಬೇವಿನ ಗಿಡಗಳಿವೆ, ಒಳಗೆಲ್ಲ ಇದೆ, ಒಂದು ಇಪ್ಪತ್ತು ಮೂವತ್ತು ಕರ್ಬೇವಿನ ಗಿಡ ಇವೆ.
ಹ್ಞೂ ಹ್ಞೂ ಹ್ಞೂ
ಕಾಫಿ ಗಿಡ ಒಂದು ಹತ್ತು ಹದಿನೈದು ಇದಾವೆ. ಇವೆಲ್ಲ ಉದುರುಟ್ಟಿರೋ ಬೀಜನೇ, ಬೀಜದಿಂದ ಉದುರ್ತಾವಲ್ವಾ, ಅವನ್ ಹಿಂಗೆ ಬಿಟ್ಕೋತೀವಿ.
ಹಾಂ, ಹೌದೌದು.
ಇಲ್ಲಿ ನೋಡಿ ರೋಬಸ್ಟ.
ಇದು ಯಾವ ತಳಿ ಇದು? ರೋಬೋಸ್ಟಾ. ಇದು ಇದೊಂದೇ ಗಿಡ, ಬೀಜದಿಂದ ಹುಟ್ಟಿರೋ ಇವೆಲ್ಲ.
ಹ್ಞೂ ಒಂದೇ ಇವೆಲ್ಲ ಹುಟ್ಟಿರೋವು ಬಿಟ್ಕೊಂಡಿದ್ದೀವಿ. ಇಲ್ಲೇನು ನಮಗೇನು ಉಳುಮೆ ಪಳ್ಮೆ ಇಲ್ವಲ್ಲ, ಬಿಟ್ಕೊಂಡಿದ್ದೀವಿ.
ಹೌದು ಹೌದು.
ಹಿಂಗೆ ಪರಂಗಿ ಇದೆ ನೋಡಿ, ಇಲ್ಲೂ ಒಂದು ಕರ್ಬೇವಿದೆ, ಕಟಾವು ಮಾಡಿದ್ದೀನಿ ಇದನ್ನ, ನಮ್ಮ ಸಂತೆಗೆ ತಗೊಯ್ತೀನಿ.
ಹ್ಞೂ ಹ್ಞೂ ಓಕೆ. ಈ ಈ ಸಂತೆ ಅಂದರೆ
ಕೋರ್ಟ್ ಹತ್ರ ನಡೀತದಲ್ಲ ಪ್ರತಿದಿ ಭಾನುವಾರ ಮತ್ತು ಬುಧವಾರ, ಅಲ್ಲಿಗೆ ಮಾರಾಟ ಮಾಡ್ತೀವಿ.
ಪ್ರತಿ ಭಾನುವಾರ? ಹಾಂ ಹಾಂ, ಓಕೆ.
ಈಗ ಆ ಪರಂಗಿ ಕಟಾವು ಆಯ್ತಾ ಇದೆಯಲ್ಲ, ಅದಕ್ಕೆ ಪುನಃ ಕೆಳಗಡೆ ಪರಂಗಿ ನೆಟ್ಟಿದ್ದೀವಿ.
ಹ್ಞೂ ಹ್ಞೂ ಓಕೆ.
ಮರ್ಗೆಣಸಿದೆ,
ಪರಂಗಿ ಯಾವ ವೆರೈಟಿ ನೆಟ್ಟಿದ್ದೀರಾ?
ಪರಂಗಿ ಇದು ನಾಟಿ ತಳಿನೂ ಇದೆ, ರೆಡ್ ಲೇಡಿನೂ ಇದೆ.
Red lady.
ಇಲ್ಲಿ ನೋಡಿ, ಇಲ್ಲೂ ಒಂದು ಕರ್ಬೇವಿದೆ.
ಹಾಂ ಹಾಂ
ಇಲ್ಲಿ ಸೀತಾಫಲ ಇದೆ, ಸೀತಾಫಲಕ್ಕೆ ಮನ್ಬಳಕೆಗೆ ಒಂದು ಎಲೆ ಬಳ್ಳಿ ಹಬ್ಬಿಸ್ಕೊಂಡಿದ್ವಿ ನೋಡಿ, ವೀಳ್ಯದೆಲೆ ಇದು, ವೀಳ್ಯದೆಲೆ ಬಳ್ಳಿ ಆಯಿತಾ.
ಹಾಂ, ಓಕೆ. ಹ್ಞೂ ಹ್ಞೂ
ಗುಂಪು ಬಾಳೆ ಇದೆ, ಗುಂಪು ಬಾಳೆ ಹಿಂಗೆ ಒಳಗೆಲ್ಲ ಇವೆ.
ಗುಂಪು ಬಾಳೆ. ಓಕೆ.
ಈಗ ಇಲ್ಲಿ ನೋಡಿ, ಇಲ್ಲೂ ಸೀಬೆ ಇದೆ.
ಹಾಂ ಹಾಂ.
ಇವೆಲ್ಲ ಕಾಫಿ ಗಿಡ, ಕರಿಬೇವು.
ಅಲ್ಲ, ಈ ಕಾಫಿ ಗಿಡದಿಂದ ನಿಮ್ಗೆ ಏನಂತ ಒಂದೊಂದು ಎಂಟು ಒಂಬತ್ತು ಹಾಕೊಂಡಿದ್ದೀರಾ, ಏನು ಸಿಗುತ್ತೆ?
ಸರ್, ಈಗ ನಮ್ಮ ಮನೆ ಬಳಕೆಗಾಗುವಷ್ಟು ಕಾಫಿ ಬೀಜ ಈಗ ತೋರಿಸ್ತೀವಿ. ನಾಲ್ಕು ಕೆ ಜಿ ಬೀಜ ಸಿಕ್ಕಿದೆ ಈಗ ಇದರಲ್ಲಿ, ನಾಲ್ಕರಿಂದ ಐದು ಕೆ ಜಿ ಇದೆ ಈಗ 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 ಕಟಾವಾಗಿದೆ, ಈಗ ಕಟಾವಾಗಿದೆ.
ಓಕೆ, ಈ ಸೀಸನಲ್ಲಿ ಇವಾಗ ಕಟ್ ಕೂದ್ರೆ ಈಗ? ಹಾಂ ಹಾಂ ಓಕೆ.
ನೋಡ್ತಾ ಇದ್ದೀರಲ್ಲ, ಇಲ್ಲೆಲ್ಲ ಕಟಾವು ಮಾ ಕಟಾವಾಗಿರೋದು ಇದು.
ಹ್ಞೂ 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 ಇನ್ನು ಎಲ್ಲಿ ತನಕ ಕಟಾವು ಮಾಡ್ಬೋದು ನೀವು ಇವೆಲ್ಲ?
ಇವು ಇನ್ನೂ ಕೆಂಪಾಗಲಿಲ್ಲ, ಕೆಂಪಾದರೆ ಕಟಾವು ಮಾಡ್ತೀವಿ.
ಅದೇ ಕೆಂಪಾಗಿಲ್ಲ. ಎಷ್ಟು ತಿಂಗಳ ತನಕ ಅಂದರೆ ಇನ್ನು ಜನವರಿ?
ಒಂದು ಇದು ಆಜು ಬಾಜು ಗೌರಿ ತಿಂಗಳಲ್ಲೆಲ್ಲ ಹೂಸು ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಕಾಯಿ ಬರುವಷ್ಟರಲ್ಲಿ ಈಗ ಡಿಸೆಂಬರ್ ಆಗಿದೆ ಕಟಾವಿಗೆ.
ಹ್ಞೂ ಹ್ಞೂ
ಈಗ ಇದು ಪುನಃ ಈಗ ಎಲೆಯೆಲ್ಲ ಉದುರಿಸುತ್ತೆ.
ಓಕೆ,
ಈಗ ನೀರಿನ ವ್ಯವಸ್ಥೆ ಇದೆಯಲ್ಲ ನಮ್ಮಲ್ಲಿ, ಎಲೆ ಎಲ್ಲ ಉದುರಿಸುತ್ತೆ.
ಹೌದು. ಹ್ಞೂ
ಮತ್ತೆ ನೀರು ವ್ಯವಸ್ಥೆ ಕೊಟ್ಟಾಗ ನೋಡಿ ಇಲ್ಲಿ ಈಗ ಆಲೆ ಮೊಗ್ಗು ಬರ್ತದೆ ನೋಡಿ ಇಲ್ಲಿ ಮೊಗ್ಗು.
ಹ್ಞೂ ಹೌದು ಹೌದು. ಹ್ಞೂ
ಪುನಃ ಒಂದು ಬ್ಯಾಚ್ ಸಿಗುತ್ತೆ ನಮಗೆ ಕಾಫಿ. ವರ್ಷದಲ್ಲಿ ಎರಡು ಬ್ಯಾಚ್ ಸಿಗುತ್ತೆ.
ಎಷ್ಟು ತಿಂಗಳವರೆಗೆ ಅಂದರೆ ಎಷ್ಟು ತಿಂಗಳವರೆಗೂ ಸಿಗುತ್ತೆ ಇನ್ನೊಂದು ಬ್ಯಾಚು?
ಒಂದೊಂದು ಬ್ಯಾಚು ಬರ್ತಾ ಇರ್ತದೆ.
ಹಾಂ,
ಕುಯ್ ಕೆಂಪಾದ ಕಟಾವು ಮಾಡ್ಕೊಳ್ಳೋದು.
ಅಂದರೆ ವರ್ಷ ಪೂರ್ತಿ ಬರ್ತಾರತ್ತ ಇದು?
ಎರಡು ಬ್ಯಾಚು, ಎರಡು ಹಂಗಾಮಲ್ಲಿ ಬಿಡುತ್ತೆ.
ಎರಡು ಬ್ಯಾಚು.
ಮಳೆಗಾಲದಲ್ಲಿ ಒಂದು ಬ್ಯಾಚು, ಬೇಸಿಗೆಯಲ್ಲಿ ಒಂದು ಬ್ಯಾಚು, ಎರಡು ಹಂಗಾಮಲ್ಲಿ ಬಿಡುತ್ತೆ.
ಹಾಂ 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 ಓಕೆ. ಇವಾಗ ಬಿಡ್ತಾರದು ಯಾವ್ದು ಹಂಗಾಮ?
ಈಗ ಮಳೆಗಾಲದ್ದು ಮುಗ್ದಿದೆ, ಬೇಸಿಗೆದು ಈಗ ಹೂ ಬಿಡ್ತಾ ಇರೋದು ಬೇಸಿಗೆ ಹಂಗಾಮು.
ಮಳೆಗಾಲದ ಹಂಗಾಮ. ಹಾಂ, ಈಗ ಬೇಸಿಗೆದು ಹೂವು ಬಿಡ್ತಾರದು.
ಇನ್ನೂ ಫ್ಲವರ್ ಚೆನ್ನಾಗಿ ಬರುತ್ತೆ, ಆಗ ನೋಡೋಕೆ ಚೆಂದ ಅದು.
ಹ್ಞೂ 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 ಓಕೆ. ನಿಮ್ಮದು ಮತ್ತು ಈ ಕೃತಕ ಮಳೆ ಇದೆಯಲ್ಲ, ಅದರಿಂದ ಇನ್ನೂ ಚೆನ್ನಾಗಿ ಬರುತ್ತೆ.
ಹೌದು, ಇನ್ನೂ ಚೆನ್ನಾಗಿ ಬಿಡುತ್ತೆ. ಸುವರ್ಣ ಗೆಡ್ಡೆ ಗಿಡಗಳು ಇವೆ ಅಲ್ಲಲ್ಲಿ.
ಅಲ್ಲ ಕೊಡ್ರಿ, ಏನು ಕೊಡ್ರಿ, ಕರಿಬೇವು ಎಷ್ಟು ಹೆಲ್ದಿ ಆಗಿದೆ.
ಹಾಂ, ನಾವು ಕಟಾವು ಮಾಡ್ತಾ ಇರ್ತೀವಿ ಅಲ್ಲಲ್ಲೇ, ಹುಳ ಬಾಧೆ ಕಡಿಮೆ.
ಹಾಂ, ಯಾವುದೇ ರೋಗ ರುಜಿನ ಇಲ್ಲ. ಹಾಂ ಹಾಂ
ಮ್ಯಾಲಿನ ನೀರು ಬೀಳುತ್ತಲ್ಲ, ಹುಳಗಳ ಇಲ್ಲ.
ಹಾಂ ಹಾಂ
ಈಗ ಮೊದಲೆಲ್ಲ ಕರ್ಬೇವಿಗೆ ಹುಳ ಹೊಡಿತಿತ್ತು ನಮ್ಮಲ್ಲೂ, ಒಂದು ರೀತಿ ಹುಳ ತಿನ್ಕೊಳ್ತಿತ್ತು, ಸೊಪ್ಪೆ ಸಿಗ್ತಿರ್ಲಿಲ್ಲ ನಮಗೆ.
ಹಾಂ ಹಾಂ ಓಕೆ.
ಈಗ ನೋಡಿ ಹುಳನೇ ಇಲ್ಲ ನೋಡಿ.
ಹ್ಞೂ ಹ್ಞೂ ಹ್ಞೂ
ಮ್ಯಾಲಿಂದ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಸ್ಪ್ರಿಂಕ್ಲರ್ ಇದೆಯಲ್ಲ, ಇದ್ರಿಂದ ನೀರು ಬೀಳುತ್ತಲ್ಲ, ಹುಳ ಮೊಟ್ಟೆಯಾಗಿ ಮರಿ ಆಗ್ಲಿಕ್ಕೆ ಅವಕಾಶ ಇಲ್ಲ ಅದಕ್ಕೆ.
ಹ್ಞೂ ಹೌದು ಹೌದು. ಓಕೆ, ಯಾವಾಗಲೂ ನೀರಿರುತ್ತಲ್ಲ ಹಂಗಾಗಿ.
ನೀರಿರುತ್ತೆ. ಸುವರ್ಣಗೆಡ್ಡೆ ಇದೆ.
ಹಾಂ,
ಹಾಂ, ಸುವರ್ಣಗೆಡ್ಡೆ
ಸುವರ್ಣ ಗೆಡ್ಡೆ. ಈ ಗೆಡ್ಡೆ ಎಲ್ಲ ಹೆಂಗೆ ನಾಟಿ ಮಾಡಿದ್ರಿ ನೀವು?
ಗೆಡ್ಡೆ ಅದು ಈ ಸೈಜ್ದು ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ಗೆಡ್ಡೆ ತಂದು ಹಾಕಿದ್ರೆ ಅದು ಉಡುತ್ತೆ ಇದು.
ಹ್ಞೂ ಹೌದು ಹೌದು.
ಈಗ ಡಿಸೆಂಬರಿಂದ ಜನವರಿ ಕಟಾವಾಗುತ್ತೆ ಇದು.
ಅಲ್ಲ, ಈಗ ಮಾರ್ಕೆಟಲ್ಲಿ ಸಿಗುತ್ತಲ್ಲ, ನಮ್ಮ ನಮ್ಮ ಜನಕ್ಕೆ ಗೊತ್ತಿಲ್ಲದೆ ಇರೋರಿಗೆ ಹೇಳ್ಬೋದು, ಮಾರ್ಕೆಟಲ್ಲಿ ಸಿಕ್ಕುವಂಥ ಒಂದು ಗಡ್ಡೆನ ತಂದು ನಾಲ್ಕು ಪೀಸ್ ಮಾಡಿ.
ಹೌದು, ಅದನ್ನೇ ತಂದಿಕ್ಕೋದು. ನಾಲ್ಕು ಪೀಸ್ ಮಾ ಅಲ್ಲ, ನಾಲ್ಕು ಪೀಸ್ ಮಾಡಬಾರ್ದು. ಈಗ ಒಂದು ಕೆ ಜಿ ಗೆಡ್ಡೆ ಇರುತ್ತೆ, ಆ ಮಧ್ಯದಲ್ಲೊಂದು ಸುಳಿ ಬರ್ತಾ ಇರುತ್ತೆ, ಆ ಸುಳಿನ ಕೊರ್ದಾಕ್ಬೇಕು.
ಹಾಂ ಹ್ಞೂ ಹ್ಞೂ
ಕೊರ್ದಾಕ್ದಾಗ ಸೈಡಲ್ಲಿ ಇರ್ತವೆ ಕಣ್ಣುಗಳು, ಆ ಕಣ್ಣುಗಳು ಮೊಳಕೆ ಹೊಡಿತವೆ.
ಹ್ಞೂ ಓಕೆ.
ಆಗ ಅದನ್ನು ನಾಲ್ಕು ಭಾಗ ಮಾಡಿ ಆಲೂಗೆಡ್ಡೆ ಕಟ್ ಮಾಡಿ ನೆಡ್ತಾರಲ್ಲ, ಆ ಥರ ನಾಲ್ಕು ಭಾಗ ಕಟ್ ಮಾಡಿ ನೆಟ್ಕೊಳ್ಳೋದು.
ಹ್ಞೂ ಓಕೆ.
ಅಲ್ಲಿಗೆ ನಾಲ್ಕು ಗಿಡ ಆಗುತ್ತೆ.
ಆ ಒಂದು ಏನು ಸುಳಿ ಹೊಡೆದ ಮೇಲೆ ಕಣ್ಣು ಬರುತ್ತೆ.
ಸೊ ಅದು ಕಣ್ಣು ಬರುತ್ತೆ, ಮಾರ್ಚಿ ಏಪ್ರಿಲ್ಗೆಲ್ಲ ಕಣ್ಣು ಸ್ಟಾರ್ಟ್ ಆಗುತ್ತೆ ಅದು.
ಅಂದರೆ ಓಪನ್ ಆಗಿದ್ದಾಗಲೇ, ಅಂದರೆ ನಾವು ಭೂಮಿಗಿನ್ನೂ ಹಾಕಿಲ್ಲ,
ಓಪನ್ ಆಗಿ ಹಾಕ್ನಿಲ್ಲ ಅಂದಾಗಲೇ ಅದು ಮೊಳಕೆ ಬರುತ್ತೆ.
ಮೊಳಕೆ ಬರೋದು.
ಈರುಳ್ಳಿ ಎಲ್ಲ ಮೊಳಕೆ ಬರುತ್ತಲ್ಲ, ಆ ಥರ ಮೊಳಕೆ ಬರುತ್ತೆ ಅದು.
ಹ್ಞೂ ಹ್ಞೂ ಓಕೆ.
ಹಂಗಾಮ್ ಶುರುವಾದಾಗ, ಬಿತ್ತನೆ ಹಂಗಾಮ್ ಶುರುವಾದಾಗ ಮೊಳಕೆ ತನ್ನಿಂದ ತಾನೇ ಬರ್ತದೆ.
ಹ್ಞೂ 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 ಯಾವ ಟೈಮ್ ಇದು ಮೊಳಕೆ ಬರೋದು?
ಅವಾಗ ನಾವು ಕಟ್ ಮಾಡ್ಕೊಳ್ಳೋದು ಮೊಳಕೆನ. ಮೊಳಕೆ ಬರೋದು ನಮಗೆ ಮಾರ್ಚಿ ಏಪ್ರಿಲಲ್ಲಿ ಸ್ಟಾರ್ಟ್ ಆಗಿಬಿಡ್ತದೆ.
March April.
ಸುಮ್ಮನೆ ನೀವು ಇಟ್ಟರು ಮೊಳಕೆ ಸ್ಟಾರ್ಟ್ ಆಗುತ್ತೆ. ಅರಿಶಿನ, ಶುಂಠಿ, ಈ ಸುವರ್ಣಗೆಡ್ಡೆ, ಆಲೂಗೆಡ್ಡೆ ಇವೆಲ್ಲ ಹಂಗೇನೆ ಹಾಕೋಂಗಿಲ್ಲ.
ಹಾಂ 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 ಓಕೆ. ಅಂದರೆ ಬೇರೆ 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 ತಿಂಗಳಲ್ಲಿ ಹಾಕೋಂಗಿಲ್ಲ ಇದನ್ನ? ಮಾರ್ಚು.
ಮಾರ್ಚಿ ಏಪ್ರಿಲಲ್ಲಿ ಹಾಕಿದ್ರೆ ನಿಮಗೆ ಡಿಸೆಂಬರ್ ಜನವರಿ ಕಟಾವಾಗ್ತವೆ.
ಓಕೆ.
ಅಂದರೆ ಈಗ ನೀವು ಕಟಾವು ಮಾಡ್ಬೋದಲ್ವಾ?
ಇನ್ನು ಇದು ಗಿಡ ಹಳದಿಗೆ ಬಂದು ಕೆಳಗಡೆಗೆ ಬೀಳ್ಬೇಕು, ಇದು ಬಿದ್ದಾಗ ಕಟಾವಾಗುತ್ತೆ ಅಂತ.
ಹ್ಞೂ ಹ್ಞೂ
ಈ ಇಲ್ಲೊಂದು ಗಿಡ ಬಿದ್ದಿದೆಯಲ್ಲ, ಈ ಥರ ಬಿದ್ದೋಗುತ್ತೆ ಸರ್.
ಓಕೆ. ಹ್ಞೂ ಹ್ಞೂ
ಕರೆಕ್ಟಾಗಿ ಭೂಮಿ ಕಾರ್ಬನ್ನು ಅಂದರೆ ಮ ಹ್ಯೂಮಸ್ಸು ಹ್ಯೂಮಸ್ ಹೆಲ್ದಿಯಾಗಿದ್ದು ಡೆವಲಪ್ಮೆಂಟ್ ಆದರೆ ಹತ್ತು ಕೆ ಜಿ ಹದಿನೈದು ಕೆ ಜಿ ಬರುತ್ತೆ ಒಂದು ಗೆಡ್ಡೆ.
ಹ್ಞೂ ಹ್ಞೂ ಓ, ಸುವರ್ಣ ಗೆಡ್ಡೆ.
ಈಗ ಕ ಮಲೆನಾಡು ಸೈಡಲ್ಲೆಲ್ಲ ಬರುತ್ತಲ್ಲ ನೋಡಿ, ಅದು ಹತ್ತು ಕೆ ಜಿ ಹದಿನೈದು ಕೆ ಜಿ ಇರುತ್ತೆ ಒಂದೊಂದು ಗೆಡ್ಡೆ.
ಹೌದು ಹೌದು ಹೌದು. ಹಾಂ ಹಾಂ.
ಈಗ ಮನೆಗೆ ಅಂತೇಳಿ ಅರ್ಶಿನ ಹಾಕೊಂಡಿದ್ದೀವಿ,
ಹ್ಞೂ
ಅರ್ಶಿಣದ ಇದು ಮನೆ ಬಳಕೆಗೆ ಅಂತ.
ಓಕೆ. ಹ್ಞೂ ಹ್ಞೂ
ಅಂದರೆ ಇಲ್ಲಿ ಕೋಳಿ ಮೇಯೋದ್ರಿಂದ ನಾವು ಇನ್ನು ಇನ್ನಿತರ ಚಿಕ್ಕ ಪುಟ್ಟ ಬೆಳೆಗಳು ಹಾಕೋಕೆ ಆಯ್ತಾ ಇಲ್ಲ.
ಹಾಂ ಹಾಂ.
ಹಾಂ, ನಿಂಬೆ ಇದೆ ಇಲ್ಲೂ, ಮದರಂಗಿ ಬಾಳೆ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಜೇನು ಸಾಕಾಣಿಕೆ ಮಾಡ್ತಿದ್ವಿ, ಅವೆಲ್ಲ ಒಂದು ಸ್ವಲ್ಪ ಈಗ ನಾವು ಹೊರಗಡೆ ಹೋಗೋಕೆ ಸ್ಟಾರ್ಟ್ ಆದಾಗ ಮೇಂಟೆನೆನ್ಸ್ ಮಾಡಲಿಲ್ಲ, ಹೊಟ್ಟೋಗವೆ.
ಹ್ಞೂ ಓಕೆ.
ಇಲ್ಲೊಂದು ಸೀತಾಫಲ ಗಿಡ ಹುಟ್ಟಿತ್ತು, ಬಿಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಅಲ್ಲೊಂದು ರಾಮಫಲ ಗಿಡ ಹುಟ್ಟಿದೆ, ಅದನ್ನು ಬಿಟ್ಕೊಂಡಿದ್ದೀವಿ.
ಹ್ಞೂ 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 ಹೌದು,
ಆವಾಗಿದ್ದಾವೆ ಉಡವು, ನಾವೇನು ಯಾವನು ಬಿತ್ತನೆ ತಂದು ಹಾಕೋದಿಲ್ಲ.
ಪಕ್ಷಿಗಳಾಗ್ತವೆ. ಈ ಕರ್ಬೇವಿನ ಸೊಪ್ಪು ಗಿಡ ಏನು ಹಿಂಗೆ ಹಿಂಗೆ ಇಲ್ಲಿ ಇಲ್ಲೇ?
ಹೌದು, ಇಲ್ಲಿ ನೋಡಿ ಪಕ್ಷಿಗಳು ಬೀಜ ತಂದು ಬಿಟ್ಟಿರ್ತಾವಲ್ಲ, ಅಲ್ಲೇ ಹುಡ್ತವೆ, ಅಲ್ಲೇ ಬಿಟ್ಕೋತೀವಿ ನೋಡಿ.
ಹಾಂ ಹಾಂ, ಅಲ್ಲೇ ಬಿಟ್ಕೊಂತೀರ ನೋಡಿ. ಇಲ್ಲೊಂದು ಇಲ್ಲೊಂದು.
ಅಲ್ಲೊಂದದೆ ಅಲ್ಲೊಂದದೆ. ಈಗ ಏನು ಖರ್ಚಿಲ್ವಲ್ಲ ಸರ್, ಒಂದು ಗಿಡ ಐವತ್ತು ರೂಪಾಯಿ ಕೊಡ್ಲಿ ಬಿಡಿ ಸರ್.
ಅಲ್ಲ, ನಿಮ್ಮ ತೋಟದ್ದೇ ಅಲ್ವಾ ಇವೆಲ್ಲ?
ಹೌದು, ಹಣ್ಣುಗಳನ್ನೇ ತಿಂದು ಅಲ್ಲೇ ಬಿಟ್ಟವೆ, ಹುಟ್ಟಿರ್ತವೆ.
ನಿಮ್ಮ ತೋಟದ್ದು ಹಣ್ಣುಗಳನ್ನ ತಿಂದು ಇಲ್ಲೇ ಆಗ್ತವೆ. ಹೌದು ಹೌದು.
ಈಗ ನೋಡಿ, ಇದೊಂದು ಗಿಡ ಐದು ಕಟ್ಟು ಆಯಿತು ಅಂದ್ರೆ ಐವತ್ತು ರೂಪಾಯಿ ಕೊಡ್ತು. ನಮಗೇನು ಏನು ಖರ್ಚು ಮಾಡಿದ್ದು ಇದಕ್ಕೆ ಐವತ್ತು ರೂಪಾಯಿ ಕೊಡ್ತದೆ.
ಒಂದು ಗಿಡ ಐವತ್ತು ರೂಪಾಯಿ ಕೊಡುತ್ತೆ ನಿಮಗೆ. ಯಾವ ಕಾಲದಲ್ಲಿ ಕಟ್ ಮಾಡ್ತೀರಾ ಹೇಳಿ?
ಈಗ ಎನಿ ಟೈಮ್ ಕಟ್ ಮಾಡ್ತಾ ಇರ್ಬೋದು ಇದನ್ನ, ವರ್ಷ ಪೂರ್ತಿ ಚಿಗುರ್ತಾ ಇರ್ತದೆ, ಕಟಿಂಗ್ ಮಾಡ್ತಾ ಇರ್ತೀವಿ.
ವರ್ಷ ಪೂರ್ತಿ ಬರ್ತಾ ಇರತ್ತೆ. ಹಾಂ ಹಾಂ
ನೋಡಿ, ಈಗ ಅಲ್ಲೂ ಒಂದು ಕಾಪಿ ಬೀಜ ಅದೇ ಹುಟ್ಟಿತ್ತು, ಬಿಟ್ಕೊಂಡಿದ್ವಿ. ಅಲ್ಲಿ ಬೇಲಿಲಿ ಒಂದು ಕರ್ಬೇವು ಅದ, ಇಲ್ಲೊಂದು ಸೀಬೆ ಗಿಡ ಅದೇ ಹುಟ್ಟಿತ್ತು, ಬಿಟ್ಕೊಂಡಿವಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲೊಂದು ಕಾಪಿ ಗಿಡ ಅದೇ ಬಿಟ್ಟಿತ್ತು, ಬಿಟ್ಕೊಂಡಿದ್ವಿ. ಹಿಂಗೆ ನೋಡಿ ಪರಂಗಿ ಗಿಡ ಎಲ್ಲ ನೇಚರು ನೋಡಿ.
ಪರಂಗಿ. ಇದು ನೀವು ಹಾಕಿರೋ ಪರಂಗಿ ತಾನೆ?
ಕರ್ಬೇವಿನ ಗಿಡ ಇದು ನಾವು ನೆಟ್ಟಿರೋದು ನೋಡಿ, ಕರ್ಬೇವು ಅದೇ ಬಿಟ್ಟಿರೋದು.
ಹಾಂ ಹಾಂ
ಅಲ್ಲೆಲ್ಲ ಸಸಿಗಳು ಅವ ಅಲ್ಲೆಲ್ಲ ಬೆಳೀತವೆ.
ಹಾಂ ಹೌದು.
ನಾವೇನು ಅವಕ್ಕೇನು ಎಕ್ಸ್ಟ್ರಾ ಕೇರ್ ತಕ್ಕಂದು ಏನು ಮಾಡೋದಿಲ್ಲ ಅವನ್ನ.
ಅಲ್ಲ, ಇದು ಮರ್ದೇಶಿ ಗೌಡ್ರು ತೋಟ. ಇಲ್ಲಿ ತಿಂದಿರೋ ಹಣ್ಣನ್ನ ಇಲ್ಲೇ ಹಾಕ್ಬೇಕು ಅಂತ ಏನು ಪಕ್ಷಿಗಳು ಹಾಕ್ತಲ್ಲ, ಬೇರೆ ಕಡೆನೂ ಹಾಕವೆ, ನಿಮಗೆ ಗೊತ್ತಿಲ್ಲ ಅದು. ಹ್ಞೂ
ಹಿಂಗೆ ನೋಡಿ, ಇದು ಕೋಳಿಗಳಿಗೆ ಮೇಯ್ಕೆ ಬಿಟ್ಕೊಂಡಿರೋ ಪ್ಲಾಟು.
ಹ್ಞೂ ಹ್ಞೂ
ಹಿಂಗೆ ಇಲ್ಲಿ ನಿಂಬೆ, ಇಲ್ಲಿ ಒಂದು ನಿಂಬೆ ಇದೆ, ಇಲ್ಲಿ ಒಂದು ನಾಟಿ ಕರ್ಬೇವು ಇದೆ ನೋಡಿ.
ನೀವೇನು ಕೊಡೋದಿಲ್ಲ ಕೋಳಿಗಳಿಗೆ?
ಇದು ನಾಟಿ ಕರ್ಬೇವು.
ಹಾಂ ಹಾಂ. ಅಲ್ಲ ಗೌಡ್ರೆ, ಈಗ ಕೋಳಿಗಳಿಗೆ ನಿಮ್ಮದು ಮೇಂಟೆನೆನ್ಸ್ ಏನಿಲ್ಲ?
ಕೋಳಿಗಳಿಗೆ ಅಕ್ಕಿ, ರಾಗಿ, ಜೋಳದ ನುಚ್ಚು, ಭತ್ತ ಮಿಕ್ಸ್ ಮಾಡಿ ಒಂದು ಟೈಮ್ ಕೊಡ್ತೀವಿ.
ಹ್ಞೂ
ಇನ್ನು ಬಾಕಿ ಟೈಮಲ್ಲಿ ಇಲ್ಲೇ ಮೇಯ್ಕತ್ತವೆ, ತಿನ್ಕತ್ತವೆ.
ಕಳೆಗಳನ್ನೇ ತಿನ್ಕೋತವೆ.
ಇದು ಅಶ್ವಗಂಧ ಅಂತ ಆಯುರ್ವೇದ ಔಷಧಿ ಗಿಡ ಇದು.
ಹ್ಞೂ ಹ್ಞೂ ಹ್ಞೂ
ಈಗ ಮತ್ತೆ ಅಡಿಕೆ ಸಸಿಗಳು ನೆಟ್ಟಿದ್ದೀವಿ ಇಲ್ಲಿ.
ಓಕೆ.
ಇವಾಗ ಸರೌಂಡಿಂಗು ನೋಡ್ತಾ ಇದ್ದೀರಿ. ಇದು
ಅಲ್ಲ, ಅಡಿಕೆ ಸಸಿನ ನೀವು ಮಧ್ಯೆ ಎಲ್ಲೋ ಹಾಕೊಂಡಿಲ್ಲ, ಏನಕ್ಕೆ ಹಾಕೊಂಡಿದ್ದೀರಾ ಬಾರ್ಡ್ರಲ್ಲಿ?
ಬಾರ್ಡ್ರಲ್ಲಿ ಮಾತ್ರ ಹಾಕಿದ್ದೀವಿ. ಮಧ್ಯೆ ಎಲ್ಲ ಹಾಕಿದ್ರೆ ಈಗ ನಮಗೆ ನೆರಳಾಗುತ್ತೆ, ಬೇರೆ ಬೆಳೆ ಬೆಳೆಗೆ ಹಿಂಸೆ.
ಹ್ಞೂ
ಅದಕ್ಕೆ ಬಾರ್ಡ್ರಲ್ಲೇ ಸಾಕು, ಎಲ್ಲ ಇರಬೇಕಲ್ಲ.
ಹ್ಞೂ ಹ್ಞೂ
ಬರೀ ಅಡಿಕೆನೆ ಬೆಳಕೆ ಏನು ಮಾಡ್ತೀರಿ, ತಿನ್ನೋಕ್ಕಾದದ್ದು ಅಡಿಕೆಯ ಪ್ರತಿನಿತ್ಯ.
ಎಷ್ಟಿದೆ ಬಾರ್ಡ್ರಲ್ಲಿ?
ಬಾರ್ಡ್ರಲ್ಲಿ ಒಂದು ಐವತ್ತು ಬರ್ತವೆ.
ಹಾಂ ಹಾಂ.
ಈಗ ತುಪ್ಪದೀರ ಬೀಜ ಹಾಕಿದ್ದೀವಿ.
ತುಪ್ತೀರ ಬೀಜ.
ಹ್ಞೂ ಆಯ್ತಾ?
ಓಕೆ. ಈಗ ಅದು ಅಷ್ಟೊಂದು ಗಿಡಗಳನ್ನ ಇದೆ, ಬೇರೆ ಕಡೆ ತಗೋಗಿ ನೆಡ್ತೀರಾ?
ಇಲ್ಲ, ಅಲ್ಲಿ ಒಂದು ಎರಡು ಉಳಿಸ್ಕೊಂಡು ಬಾಕಿ ಅವ್ನು ಕಿತ್ತಾಕ್ತೀವಿ.
ಅಲ್ಲೇ ಕಿತ್ತಾಕ್ತೀರಾ?
ಇದು ಬಸ್ಲೆ ಗಿಡ ನೋಡಿ, ತೆಂಗಿನ ಮರ ಸುತ್ತ ಮಲ್ಚಿಂಗು ಆಯಿತು, ಬಸ್ಲೆನೂ ಬಿಟ್ಟದೆ.
ಹ್ಞೂ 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 ಹ್ಞೂ
ಹಾಂ, ಇದು ಒಂದು ಐದು ಕಟ್ಟು ಸಿಕ್ಕರು ಇದು ಐವತ್ತು ರೂಪಾಯಿ ಆಯಿತು.
ಹ್ಞೂ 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 ಹ್ಞೂ
ಕಟ್ಟು ಹತ್ತು ರೂಪಾಯಿ ನೀನು ಮಾರ್ತೀವಿ. ಇದು ರಸಬಾಳೆ ಗಿಡ, ಬೇರೆ ಕಡೆಯಿಂದ ತಂದು ಸ್ನೇಹಿತರ ತೋಟದಿಂದ ನೆಟ್ಟಿರೋದು.
ಹ್ಞೂ ಓಕೆ.
ಹಾಂ, ಹಿಂಗೆ ನೋಡಿ ಶ್ರೀಗಂಧದ ಮರಗಳು ಇದೆ.
ಅಲ್ಲ, ಇಲ್ಲೆಲ್ಲ ಸೊಪ್ಪಿದೆ ಅಲ್ವಾ?
ಶ್ರೀಗಂಧ ಅದಾಗಿದೆ ಅದೇ ಹುಟ್ಟಿರೋದು ಇದು.
ಅದಾಗೆ ಪಕ್ಷಿಗಳು ಹಾಕಿರೋದು.
ಹಿಂಗೆ ನಿಂಬೆ ಇದೆ, ಇಲ್ಲೂ ಒಂದು, ಇಲ್ಲೂ ಒಂದು ನಿಂಬೆ ಇದೆ ನೋಡ್ರಿ.
ಹ್ಞೂ ಓಕೆ.
ಹಿಂಗೆ ಎಲ್ಲ ಅವವೇ ತಿಂದು ಬಿಟ್ಟಿರ್ತವೆ, ನಾವು ಅಲ್ಲಲ್ಲೇ ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹಾಂ,
ಇನ್ನು ಇಲ್ಲೆಲ್ಲ ಸೊಪ್ಪು ಇದೆ, ಕಳೆನೂ ಇದೆ. ಕಳೆ ಕೋಳಿ ತಿನ್ನುತ್ತೆ, ಸೊಪ್ಪನ್ನ ನೀವು ತೊಗೊಂತೀರಾ?
ಇಲ್ಲ ಇಲ್ಲ, ಯಾವ್ದನ್ನೂ ತೆಗೆದಿಲ್ಲ, ಎಲ್ಲ ಕೋಳಿಗೇನೆ,
ಹಾಂ, ಇದು ಸೊಪ್ಪುನವೇ?
ಸೊಪ್ಪು ಕೋಳಿಗೇನೆ.
ಹೌದಾ?
ಅವಕ್ಕೆ ಬೇಕಲ್ಲ ವೆರೈಟಿ ವೆರೈಟಿ ಫುಡ್ಡು.
ಹಾಂ ಹಾಂ.
ಅದಕ್ಕೆ ಮೂಲಂಗಿ, ಪಾಲಕು, ಮೂಲಂಗಿ
ಇದು ಮೂಲಂಗಿ ಅಲ್ವಾ? ಹಾಂ ಹಾಂ. ಓಕೆ.
ಕೋಳಿಗೆ ಅಂತಲೇ ಹಾಕಿದ್ದೀವಿ.
ನೀವು ಮಾರಾಟ ಮಾಡೋಕ್ಕೆ?
ಅಲ್ಲಿ ಬೇರೆ ಇನ್ನೊಂದು ತೋಟ ಇದೆ, ತೋರಿಸ್ತೀನಿ, ಅಲ್ಲಿ ಮ ಅಲ್ಲಿ ಹಾಕೊಂಡಿದ್ದೀವಿ.
ಓಕೆ.
ಇದು ನಾಟಿ ಕರಿಬೇವು ನೋಡಿ,
ಹ್ಞೂ ಹ್ಞೂ.
ಪರ್ಫ್ಯೂಮ್ ಹೆಂಗಿರುತ್ತೆ, ಸಖತ್ತಾಗಿರ್ತದೆ.
ಹೌದು. ಹಾಂ ಹಾಂ.
ಹ್ಞೂ ನೋಡಿ, ಇಲ್ಲಿ ಬಾರ್ಡ್ರಲ್ಲೆಲ್ಲ ಅಡಿಕೆ, ಬಾಳೆ, ಪರಂಗಿ ಎಲ್ಲ ಹಾಕಿದ್ದೀವಿ.
ಓಕೆ.
ಹಿಂಗೆ ಸುತ್ತ ಈಗ ನೀವು ಏನು ನೋಡ್ತಾ ಇದ್ದೀರಿ, ಒಂದು ರೌಂಡ್ ಬರ್ತಾ ಇದ್ದೀರಿ ಇವಾಗ, ಏನೆಲ್ಲ ಇದೆ ಅಂತ ಬಾರ್ಡ್ರಲ್ಲಿ, ಒಳಗಡೆದಲ್ಲದೆ ಬಾರ್ಡ್ರಲ್ಲಿ ನೀವು ತೋರಿಸ್ತಾ ಇರೋದು.
ಹೌದೌದು ಹೌದು. ಏ ನಿಮ್ಮ ನಿಮ್ಮ ಒಳಗಡೆ ತೋಟಕ್ಕಿಂತ ಬಾರ್ಡ್ರಲ್ಲಿ ಏನೇನು ಹಾಕೊಂಡಿದ್ದೀರಾ ಅದೇ ಚೆನ್ನಾಗಿದೆ.
<laughs> ಇಲ್ಲಿ ಇದೊಂದು ಇದೊಂದು ಮದ ಇಲ್ಲೊಂದು ಮದರಂಗಿ ಗಿಡ ಹಾಕೊಂಡಿದ್ದೀವಿ.
ಬರೀ ಸೀಬೆ, ಕರಿಬೇವು. ಹಾಂ ಹಾಂ
ಇಲ್ಲೊಂದು ರಾಮಫಲ ಗಿಡ ಇದೆ, ಅದೇನೇ ಇದೆ.
ಹಾಂ. ಓಕೆ.
ಮೇಕೆಗಳವೆ, ಮೇಕೆ ಪರ್ಪಸ್ಸಿಗೆ ಸೊಪ್ಪುಗಾಲಿ ಅಂತ ಹತ್ತಿ ಗಿಡ, ಅದು ಹತ್ತಿ
ಹತ್ತಿ ಗಿಡ ಅದು ಮರ ಆಗುತ್ತೆ ಬಿಟ್ಟರೆ ನೀವು ಕಟ್ ಮಾಡಿ ಕಟ್ ಮಾಡಿ ಹಂಗಿಟ್ಟಿದ್ದೀರಾ.
ಹಂಗಿಟ್ಟಿದ್ದೀವಿ.
ಓಕೆ.
ಈಗ ಅಡಿಕೆ ಗರಿ ಎಲ್ಲ ಬೀಳ್ತವೆ, ಹಿಂಗೆ ಮಲ್ಚಿಂಗ್ ಮಾಡ್ಕೊತೀವಿ ನೋಡಿ.
ಹ್ಞೂ ಹ್ಞೂ.
ಈಗ ಬಿದ್ದಿರೋ ಇವೆಲ್ಲ, ಇವೆಲ್ಲ ಮಲ್ಚಿಂಗ್ ಮಾಡಿದ್ದೀವಿ.
ಅಲ್ಲ ಕೊಡ್ರೆ, ಈಗ ನೀವು ಫೆನ್ಸಿಂಗಲ್ಲಿ ಅಡಿಕೆ ಹಾಕಿದ್ದೀರಲ್ವಾ, ತೋಟದಲ್ಲಿ ಫುಲ್ಲು ದೊಡ್ಡದಾಗಿ ಹಾಕ್ತಾರಲ್ಲ ಅಡಿಕೆನ, ಮುಂದೆ ಹೆಂಗಿರುತ್ತೆ ಏನೋ ರೇಟು ಗೊತ್ತಿಲ್ಲ, ಬಿದೋದ್ರೆ ನಷ್ಟ ಆಗುತ್ತೆ.
ಹೌದು. ಹ್ಞೂ ಹ್ಞೂ ಹೌದು.
ಅದ್ರ ಬದಲು ಫೆನ್ಸಿಂಗಲ್ಲಿ ಹಿಂಗೆ ಹಾಕೊಂಡ್ರೆ ಅದು ಮೂಲೆಯಲ್ಲಿ ಇರುತ್ತೆ, ಎಲ್ಲೋ ಒಂದು ಕಡೆ ಫೆನ್ಸಿಂಗ್ ಗಿಡ ಆಗಿರುತ್ತೆ, ದುಡ್ಡು ಬಂದರೆ ಬರಲಿ ಬಿಡಿ, ಹೋದ್ರೆ ಹೋಗ್ಲಿ.
ಏ ಹೌದು ಹೌದು ಹೌದು.
ಇಲ್ಲೊಂದು ಬಾಳೆ ಹಾಕಿದ್ರೆ ಕಣ್ಣು ಕಾಣಲ್ಲ, ತುಳಿದು ಬಿಡ್ತಾರೆ ಯಾರು ನೋಡಿದ್ರೆ.
ಏನೂ ಇಲ್ಲ ಕಣ್ ಬನ್ನಿ, ನಾವು ಗೊತ್ತಲ್ಲ ನಮಗೆ ಇಂಥ ಕಡೆ ಇಂಥದ್ದಿದೆ ಅಂತ.
ಹಾಂ, ನಿಮಗೆ ಗೊತ್ತು, ಬೇರೆಯವ್ರಿಗೆ ಗೊತ್ತಾಗಲ್ಲ, ನನಗೆ ಗೊತ್ತಿಲ್ಲ ಅದು.
ಹಾಂ ನೋಡಿ, ಈಗ ಅಲ್ಲಿ ಆರಿಸಿದ ನೀರು ಇಲ್ಲಿ ಬಿದ್ದಿದೆ ನಿಮ್ಗೀಗ,
ಹ್ಞೂ ಹ್ಞೂ.
ಇಲ್ಲಿಗೆ ತಂದು ಬಿಸಾಕಿದೆ ನೀರನ್ನ.
ಹೌದು.
ಹಾಂ,
ಓ, ಇಲ್ಲೊಂದು ಆಲ್ರೆಡಿ ದೊಡ್ಡದಿದೆಯಲ್ಲ ಅಡಿಕೆ.
ಅಡಿಕೆ ಮರ ಇದು ಕಟಾವು ಮಾಡಿದ್ದೀನಿ ಈಗ.
ಹಾಂ ಹಾಂ
ಕಟಾವು ಮಾಡಿ ಇನ್ನೊಂದೊಂದು ಬಂಚು ಇದೆ, ಇವನ್ನ ತೆಗ ಹಣ್ಣಾದಾಗ ಅದು ಇಡ್ತೀವಿ, ನೆಕ್ಸ್ಟ್ ಟೈಮ್ ಬಂದಾಗ ತಗೊಳ್ತಾರೆ.
ಹಾಂ. ಓಕೆ.
ಈಗ ಕೆಳಗಡೆ ಹಿಂಗೆ ಇದಾಕಿದ್ದೀವಿ. ಈಗ ಮತ್ತೆ ಕೆ ಅವು ದೊಡ್ಡ ಮರ ಆದ್ವಲ್ಲ, ಕೆಳಗಡೆ ಇನ್ನೊಂದು ಬ್ಯಾಚ್ ತೆಂಗು ಹಾಕಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಇದೆಲ್ಲ ಬಂದು ನೋಡಿ ಬೂದ್ಗುಂಬ್ಳದ ಬೀಜ ನಮ್ಮ ಮನೆಯವ್ರು ನೆಟ್ಟವ್ರೆ ಬೂದ್ಗುಂಬಳ.
ಬೂದ್ಗುಂಬಳ. ಹಾಂ ಹಾಂ.
ಹ್ಞೂ ಹ್ಞೂ ಹಿಂಗಿದೆ ವ್ಯವಸ್ಥೆ ನೋಡಿ ಇಲ್ಲಿ.
ಹ್ಞೂ. ಹೌದು.
ಇಲ್ಲಿ ಎಲ್ಲ ನೋಡಿ, ಇಲ್ಲೊಂದು ಕರಿಬೇವು, ಹಿಂಗೆ ತುಪ್ತಿರಕಾಯಿ ನೋಡಿರಿ, ಮನೆಯಾಗ ತುಪ್ತಿರಕಾಯಿ ಸಿಗುತ್ತೆ ನಮಗೆ ಮನೆಯಾಗ.
ಹ್ಞೂ.
ಓಕೆ.
ನೋಡಿ ಹಿಂಗೆ. ಇದು ಗ್ಲೀರಿಸಿಡಿಯ ಗಿಡ ಹಿಂಗಾಗುತ್ತಲ್ಲ, ಇದು ನೆಡೆದ್ರೆ ಬ್ರಷ್ ಇದೆ ಒಳಗಡೆ.
ಹ್ಞೂ ಹೌದು, ಬ್ರಷ್ಷು ಒಳ್ಳೆ ಮೈತಿಕೋ ಬ್ರಷ್ಷು.
ಇದು ಬ್ಲ್ಯಾಕ್ ಆಗ್ಬಿಟ್ಟಿದೆ, ಇದು ನೀರು ಬಿದ್ದು ಬಿದ್ದು ಬ್ಲ್ಯಾಕ್ ಆಗಿದೆ ಇದು.
ಹೌದೌದು, ಒಳಗಡೆ ಬೀಜ ಇದೆ. ಹ್ಞೂ ಹ್ಞೂ
ಹಿಂಗೆ ಬ್ರಷ್ ಇರುತ್ತೆ, ಇದು ವೈಟ್ ಇರುತ್ತೆ, ಇದು ತುಂಬ ಚೆನ್ನಾಗಿರುತ್ತೆ.
ಹ್ಞೂ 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 ಹೌದು.
ಇಲ್ಲೆಲ್ಲ ಇಪ್ಲಿ ಗಿಡ ಆಯುರ್ವೇದ ಔಷಧಿಗೆ.
ಹ್ಞೂ
ಈಗ ಇಲ್ಲಿ ನೀವು ನೋಡ್ತಿರಲ್ಲ, ಇದೊಂದು ಪ್ಲೇಸು ನಿಮ್ಗೆ ಆಜು ಬಾಜು ಒಂದು ಕುಂಟೆ ಬರ್ಬೋದು.
ಹ್ಞೂ ಹಾಂ
ಒಂದು ಕುಂಟೆಲಿ ಎಷ್ಟು ಗಿಡ ಅವೆ ಅಂತ ತೋರಿಸ್ತೀನಿ ನೋಡ್ಕೊಳ್ಳಿ ಬೇಕಾದ್ರೆ.
ಹಾಂ ಹಾಂ ಹ್ಞೂ
ನಿಂಬೆ ಗಿಡವ, ಇದು ಬ್ಯಾಲ್ದಣ್ಣನ ಗಿಡವ, ಇದೊಂದು ಬಾಳೆ ಮರವ, ಅಲ್ಲೊಂದು ತೆಂಗು ಹಾಕಿದಾನ, ಹಾಂ ಪರಂಗಿ ಇದೆಯಾ, ಇಲ್ಲೂ ಕರಿಬೇವು ಇದೆಯಾ ನೋಡ್ಕೊಳ್ಳಿ.
ಹ್ಞೂ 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 ಓಕೆ. ಹಾಂ
ಇದೊಂದು ನಿಂಬೆ ಗಿಡವ,
ಹಾಂ ಹಾಂ ಹ್ಞೂ
ಇದು ನಿಂಬೆ ಗಿಡವ, ಇಲ್ಲೊಂದು ಕರಿಬೇವು ಆಯ್ತಾ, ಇಲ್ಲೊಂದು ಕಾಫಿ ಗಿಡ ಆಯ್ತಾ, ಕಾಕಡ ಹೂವಿನ ಗಿಡವ, ಇದೊಂದು ಹಲ್ಸಿನ ಮರವ, ಇದೊಂದು ಶ್ರೀಗಂಧವ, ಹಾಂ ಇದೊಂದು ಸೀತಾಫಲ್ವ, ಇದೊಂದು ಸಬಾಬುಲ್ಲು ಮೇಕೆ ಗಾಡ್ಗೆ ಅಂತ ಆಯ್ತಾ.
ಹ್ಞೂ ಕಾಫಿ, ಕಾಕಡ ಹೂ. ಹಾಂ, ಹಲಸು. ಹ್ಞೂ ಹ್ಞೂ ಸೀತಾಫಲ. ಹೌದು, ಸುಬಾಬುಲ್ಲು. ಹಾಂ, ಸೋಂಪಕ ಮೋ ಓಕೆ,
ಇದು ಸೋಂಪಕಾಳು ಗಿಡವ, ಸೋಂಪಕಾಳು ಇದು ಮರ ಸೋಂಪಕಾಳು.
ಸೋಂಪು ಕಾಳು ಬಿಡುತ್ತಾ?
ಹೌದು
ಇದು ಮೌತ್ ಫ್ರೆಶ್ನರ್ ಗಿಡ ಅಲ್ವಾ?
ಹೌದು ನೋಡ್ರಿ, ತಿನ್ನಿ ಸೋಂಪಕಾಳು ಆಯ್ತಾ.
ಹ್ಞೂ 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 ಹ್ಞೂ
ಮನೆಯವ್ರಿಗೆ ತಲೆಗಚ್ಕಕ್ಕೆ ಮೆಹಂದಿ ಗಿಡ ಆಯ್ತಾ.
ಹ್ಞೂ
ಇದು ಕಿರ್ಳಿಕಾಯಿನ ಗಿಡವ ನೋಡ್ಕೊಳ್ಳಿ, ತೋರಿಸ್ತೀನಿ ಆಯ್ತಾ.
ಹ್ಞೂ
ಇದೊಂದು ಸೀಬೆ ಗಿಡವ, ಹಾಂ ಇದೊಂದು ಸೀಬೆ ಗಿಡವ
ಹ್ಞೂ ಓಕೆ ಓಕೆ.
ನೋಡ್ರಿ. ಇಲ್ಲಿ ಮೂರು ಗುಳಿ ಬಾಳೆ ಇದೆಯಾ,
ಹ್ಞೂ
ಮೂರು ಗುಳಿ ಬಾಳೆ ಇದೆಯಾ ನೋಡಿ.
ಹ್ಞೂ
ಇಲ್ಲೊಂದು ಕರ್ಬೇವಿನ ಗಿಡ ಆಯ್ತಾ.
ಹ್ಞೂ
ಇಲ್ಲೊಂದು ದೀಪಕ್ಕೆ ಹತ್ತಿ ಗಿಡ, ದೀಪದತ್ತಿ ದೀಪ ಹಚ್ಚಕ್ಕೆ ಆಯ್ತಾ ನೋಡ್ರಿ.
ಓಕೆ ಓಕೆ, ಗೊತ್ತಾಯಿತು. ಹತ್ತಿ ಹತ್ತಿ ಕಾಟನ್.
ಇದು ಆಲ್ ಸ್ಪೈಸಿ ಗಿಡವ.
ಹ್ಞೂ
ಹಾಂ ನೋಡಿ, ಇದೊಂದು ಸೀತಾಫಲ್ವಾ ತೋರಿಸ್ತೀನಿ ನಿಮ್ಗೆ. ಒಂದು ಕುಂಟೆಲಿ ಏನೆಲ್ಲ ಅದೇ ನೋಡ್ಕೋಬೇಕು, ಜನಗಳು ಮಾಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕ್ಲೀನಿಂಗ್ ಫಾರ್ಮಿಂಗ್ ಮಾಡ್ಕೊಬಿಟ್ರು ನೋಡಿ. ಈಗ ಇಲ್ಲೊಂದು ಸೀತಾಫಲ ಗಿಡವ, ಇದೊಂದು ಶ್ರೀಗಂಧ ಮರವ, ಹಾಂ ಇದೊಂದು ಸೀಬೆ ಮರ ಆಯ್ತಾ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ
ಇದೊಂದು ದಾಳಿಂಬೆ ಗಿಡವ, ಇದೊಂದು ನಿಂಬೆ ಹುಲ್ಲು ಗಿಡವ, ಲೆಮನ್ ಗ್ರಾಸ್ ಗಿಡವ.
ದಾಳಿಂಬೆ ಗಿಡ. ಹ್ಞೂ ಲೆಮನ್ ಗ್ರಾಸ್. ಹ್ಞೂ
ಲೆಕ್ಕಾಕಳಿ ಎಷ್ಟು ಸೊಸಿ ಅದ ಈಗ.
ಹ್ಞೂ
ಇಲ್ಲೊಂದು ಬೆಟ್ಟದ ನೆಲ್ಲಿ ಗಿಡವ, ಇದೊಂದು ಆಯುರ್ವೇದ ನೆಲತ್ತಿ ಮರವ.
ಓಕೆ. ನೆಲತ್ತಿ.
ನೆಲದಲ್ಲೆಲ್ಲ ಹಣ್ಬಿಡುತ್ತಿದ್ದು ಅಂಜೂರ ಬಿಟ್ಟಂಗೆ.
ಹೌದು ಹೌದು, ಒಳ್ಳೆ ಅಂಜೂರ ಬಿಟ್ಟಂಗೆ ಬಿಡುತ್ತೆ.
ಇಲ್ಲಿ ನೋ ನೋಡ್ಬೇಕು ನೀವು, ನೆಲದಲ್ಲೇ ಹಣ್ಬಿಟ್ಟಿರುತ್ತೆ. ಇಲ್ಲಿ ನೋಡಿ
ಹ್ಞೂ ಇಲ್ಲೊಂದು ಟೊಮೊಟೊ, ಇಲ್ಲೊಂದು ಟೊಮೊಟೊ ಗಿಡವಾ.
ನೋಡಿ ಇಲ್ಲಿ ಹತ್ತಿ ಇಲ್ಲೇ ಬಿಡ್ತದ ನೋಡಿ ಹಣ್ಣನ್ನ,
ಹ್ಞೂ ಅದ್ರ ಬೇರಲ್ಲೇ.
ಬೇರೆಲ್ಲೇ ಹತ್ತಿ ಬಿಡುತ್ತೆ. ಇಲ್ಲಿ ನೋಡಿ, ಇಲ್ಲಿ ಬಿಟ್ಟಿದೆ ನೋಡಿ, ಇಲ್ಲಿ ಬೇಕಿದ್ರೆ ನೋಡಿ, ಇಲ್ಲಿ ಬೇರಲ್ಲೇ ಬಿಟ್ಟಿದೆ ಇದು ನೆಲತ್ತಿ.
ಹ್ಞೂ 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 ಅಂಜೂರ ಥರ ನೆಲತ್ತಿ ಆಯುರ್ವೇದಿಕ ಬಳಸ್ಕೋತಾರಾ?
ಹೌದು, ಅದ್ರದ್ದೇನೋ ಇದು ಬೇರು ಇದೆಯಲ್ಲ, ಈ ಬೇರು, ಈ ಬೇರನ್ನೇನೋ ಕಟ್ ಮಾಡಿ ನೀರ ಥರ ಬಳಸಿ ಬಾಟ್ಲಿಟ್ಟು ಅದರಿಂದ ರಸ ಬೀಳುತ್ತಂತೆ.
ಈ ಈ ಬೇರಲ್ಲಿ. ಹ್ಞೂ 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 ಹ್ಞೂ
ಅದನ್ನೇನೋ ಸಂಸ್ಕರಣೆ ಮಾಡಿ ಔಷಧಿ ಕೊಡ್ತಾರಂತೆ.
ಹ್ಞೂ
ನಾವು ಎಲ್ಲ ಹೋಗಿದಾಗ ಹಂಗಂದ್ರು ತಂದು ಹಾಕಿದ್ವಿ.
ಓಕೆ.
ಮೇಲ್ಗಡೆ ಇರೋದು ನಿಮಗೆ, ಕೆಳಗಡೆ ಇರೋದು ಕೋಳಿಗಳಿಗೆ.
ಕೋಳಿಗಳಿಗೆ.
ಓಕೆ, ಇನ್ನು
ಇಷ್ಟೆಲ್ಲ ಬೆಳೆ ಇಲ್ಲಿದೆ ನೋಡಿ ಈಗ.
ಹ್ಞೂ ಹ್ಞೂ ಈ ಒಂದು ಗುಂಟೆಲಿ ಇಷ್ಟು ತೋರಿಸಿದ್ರಲ್ಲ, ಇದೇ ಥರ ನಿಮ್ಮ ತೋಟ ಪೂರ್ತಿ ಇದೆ, ಹತ್ತು ಗುಂಟೆ ಪೂರ್ತಿ.
ಹಾಂ, ಓ ತೋಟ ಪೂರ್ತಿ ಇದೆ. ಬಾರ್ಡ್ರಲ್ಲಿ ಈಗ ನೋಡ್ಕೊಬಂದ್ರಲ್ಲ ನೀವು ಒಂದು ರೌಂಡು ಎಲ್ಲ ತೋರಿಸಿದ್ದೀನಿ ಇಷ್ಟು ಗಿಡ ಇದೆ ಅಂತ.
ಹ್ಞೂ ಹ್ಞೂ ಎಷ್ಟು ತೆಂಗಿದೆ ಗೌಡ್ರೆ?
ತೆಂಗು ಇಲ್ಲಿ ಒಂದು ದೊಡ್ಡ ಮರಗಳೊಂದು ಎರಡು ನಾಲ್ಕು ಆರು ಎಂಟು ಮರ ಇವೆ, ಎಂಟು ಒಂಬತ್ತು ಮರ ಇವೆ, ದೊಡ್ಡವು ಒಂಬತ್ತು ಹತ್ತವೆ.
ಹ್ಞೂ ಹ್ಞೂ ಎಂಟು ಎಂಟು ಒಂಬತ್ತು ಮರ. ಹ್ಞೂ
ಸಸಿಗಳೊಂದು ಏಳು ಎಂಟು ನೆಟ್ಟಿದ್ದೀವಿ ಬಾರ್ಡ್ರಲ್ಲಿ ಇವಾಗ.
ಹ್ಞೂ ಹ್ಞೂ ಓಕೆ.
ನೋಡ್ರಿ, ಇದು ಸೊಪ್ಪು ತರಕಾರಿ ತೋಟ. ಇದು
ಈಗ ಇಲ್ಲಿವರೆಗೂ ಏನಿದೆ ಇದು ನಿಮ್ಮ ತೋಟ? ಇದು
ಇದು ಬೇರೆಯವ್ರದ್ದು, ನಮ್ಮ ಪಕ್ಕದ ಮನೆ ಹುಡುಗಂದು.
ಹ್ಞೂ
ಅವನು ಇಲ್ಲಿ ಹಣ್ಣಿನ ಸಸಿಗಳು ಹಾಕಿದ್ದಾನೆ, ಬಗೆ ಬಗೆ ಹಣ್ಣು, star fruit, butter fruit, lychee, robusta ಇವೇನೇನು ಹಾಕವ್ನೆ, ವಾಟ್ರ್ ಆಪಲ್ಲು, ಸೀಬೆ, ದಾಳಿಂಬೆ ಎಲ್ಲನ ಹಾಕವ್ನೆ.
ಹ್ಞೂ ಹ್ಞೂ okay. ಹ್ಞೂ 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 ಓಕೆ. ಹ್ಞೂ
ಬೆಟ್ಟದ ನೆಲ್ಲಿ ಎಲ್ಲನೂ ಮೆಣಸಿನ ಗಿಡಗಳಿವೆ, ಇಲ್ಲೆಲ್ಲ ಮೆಣಸಿನ ಗಿಡ ಹಬ್ಬಿಸ್ತಾ ಇದ್ದೀವಿ ಮರಕ್ಕೆ.
ಓಕೆ. ಇಲ್ಲಿ ನೀವು ತರಕಾರಿ ಮಾಡ್ಕೊತಾ ಇದ್ದೀರಾ?
ಡ್ರಾಗನ್ ಫ್ರೂಟ್ ಇದೆ. ಹೌದು, ಈ ಸಸಿಗಳು ನೋಡ್ಕೊಳ್ಳೋದು ಅವನು ಕೆಲಸದಲ್ಲಿದ್ದಾನಲ್ಲ, ಅವನ ಪಾಪ ದಿನನಿತ್ಯ ಇಲ್ಲಿರೋಕ್ಕಾಗೋದಿಲ್ಲ, ಅದಕ್ಕೆ ಆ ಸಸಿಗಳು ಎಳ್ಸ್ಕೊಡ್ತೀವಿ.
ಹ್ಞೂ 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 ಓಕೆ. ಹಾಂ ಹಾಂ
ನಾವು ಒಳಗಡೆ ಹಿಂಗೆ ತರಕಾರಿ ಸೊಪ್ಪು ಬೆಳಿತೀವಿ, ಅವರು ಬಳಸ್ಕೊಳ್ತಾರೆ ಅವ್ರ ಮನೆಗಾಗುವಷ್ಟು.
ಓಕೆ. ಹ್ಞೂ
ನಾವು ನಮ್ಮ ಮನೆಗಾಗಿ ಬಳಸಿ ಉಳಿದದ್ದನ್ನು ಸಂತೆಯಲ್ಲಿ ಮಾರಾಟ ಮಾಡ್ತೀವಿ.
ಮಾರಾಟ ಮಾಡೋದು. ಹ್ಞೂ
ಈಗ ಅಲ್ಲೆಲ್ಲ ಮೂಲಂಗಿ ಇತ್ತು, ಕಟಾವಾಗಿದೆ, ಕಟಾವಾಗ್ತಾ ಇದೆ,
ಈಗ ಬನ್ನಿ, ನೀವು ಅಲ್ಲಿ ತಯಾರಿ ಮಾಡ್ಕೋತಾ ಇದ್ದೀರಾ, ಹೆಂಗೆ ತಯಾರಿ ಮಾಡ್ಕೊತೀರಾ ಅಂತ ಹೇಳಿ. ತರಕಾರಿ ಬೆಳೆಯೋದು ಬೇರೆ, ತಯಾರಿ ಮಾಡ್ಕೊಳ್ಳೋದು ಬೇರೆ.
ಗೊತ್ತಾಯಿತು.
ತಯಾರಿ ಮುಖ್ಯ.
ಈಗ ನೋಡಿ, ಇದು
ಹ್ಞೂ
ಇದು ಇಲ್ಲಿ ಸೊಪ್ಪಿತ್ತು, ಇಲ್ಲಿ ಸೊಪ್ಪು ಕಟಾವಾಗಿದೆ.
ಹ್ಞೂ ಓಕೆ.
ಇದಕ್ಕೆ ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಇಲ್ಲಿ ನಮ್ಮದೇ ಕೋಳಿ ಗೊಬ್ಬರ ಇದು, ಕೋಳಿ ಗೊಬ್ಬರ ಇದು.
ಹಾಂ ಹಾಂ ಓಕೆ.
ಕೋಳಿ ಗೊಬ್ಬರ ಹಾಕಿ ಒಂದು ನಾಲ್ಕು ಮೂಟೆನ ಉಳುಮೆ ಮಾಡಿಬಿಟ್ಟಿದ್ದೀನಿ ವೀಡ್ರಲ್ಲಿ.
ಹ್ಞೂ ಹ್ಞೂ ಯಾವುದರಲ್ಲಿ? ಇದರಲ್ಲಿ. ಹ್ಞೂ ಹ್ಞೂ
ಸೆವೆನ್ ಎಚ್ ಪಿ ವೀಡ್ರ್ ಇದು. ಇದರಲ್ಲಿ ಒಂದು ಎರಡು ಉಳುಮೆ ಮಾಡಿಬಿಟ್ಟಿದ್ದೀನಿ ಇವಾಗ.
ಓಕೆ. ಎಷ್ಟಡಿ ಆಳ ಉಳುಮೆ ಮಾಡುತ್ತಿದ್ದು?
ಇದೇನು ಸಹ ತರಕಾರಿಗೆಲ್ಲ ಏನು ಆಳವಾಗಿ ಯಾಕೆ ಬಗೀತೀರಿ?
ಅದೇನೆ ಒಂದು ಅರ್ಧ,
ಮೇಲ್ಮಣ್ಣು ಒಂದು ನಾಲ್ಕು ಅಂಗ್ಲ ಐದು ಅಂಗ್ಲ ಉತ್ತರ ಸಾಕಲ್ವಾ, ಐದು ಇಂಚು.
ಒಂದು ಐದು ಇಂಚು, ಒಂದು ಅರ್ಧ ಅಡಿ ಅಂದ್ಕೊಳ್ಳಿ.
ಇದರಲ್ಲಿ ಉಳುಮೆ ಮಾಡಿ ಬಿಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಈಗ ಇತ್ತಿನ ಕಟಾವಾಗ್ತಾ ಇದೆ. ಇದು ನೋಡಿ, ಇದು ಮೂಲಂಗಿ, ಇದು ಮೂಲಂಗಿ ಕಟಾವಾಗಿದೆ. ಇನ್ನೊಂದು ಬ್ಯಾಚು ನಾಳೆ ತೆಗಿತೀವಿ.
ಹ್ಞೂ
ಆಮೇಲೆ ಇದನ್ನು ಉಳ್ತೀವಿ ಗೊಬ್ಬರ ಹಾಕಿ
ಓಕೆ. ಗೊಬ್ಬರ ಹಾಕಿ ಉಳುಮೆ ಮಾಡಿ ಅದಾದ ನಂತರ ನಾಟಿ ಮಾಡ್ತೀರಾ ಬೀಜಗಳನ್ನ?
ಉಳುಮೆ ಮಾಡ್ಕ ರೆಡಿ ಮಾಡ್ಕೊತೀವಿ,
ಅಲ್ಲ, ಬೀಜಗಳನ್ನ ನಾಟಿ ಮಾಡ್ತೀರಾ ಹೆಂಗೆ?
ಚೆಲ್ತೀವಿ.
ಚೆಲ್ಬಿಟ್ಟು
ಚೆಲ್ಬಿಟ್ಟು ವೀಡ್ರಲ್ಲಿ ಹೊಡೆದು ಬಿಡೋದು,
ಇದೇ ಟೂಲಾ?
ಅದರಲ್ಲೇ ಹೊಡೆಯೋದು,
ಇದರಲ್ಲೇ ಉಳುಮೆ ಮಾಡೋಕ್ಕೂ ಇದೆ, ಬೀಜ ಮಿಕ್ಸ್ ಮಾಡೋಕ್ಕೂ ಅದೇ.
ಬೀಜ ಹಾಕೋಕ್ಕೂ ಅದೇನೆ ಅದೇನೆ.
ಓಕೆ. ಎಷ್ಟಾಯಿತು ಸರ್ ಇದು ಪವರ್ ವೀಡರು?
ಅದು ಜನರಲ್ ಸಬ್ಸಿಡಿ ನಲ್ವತ್ತಾರು, ಸ್ಟೀಲ್ ಕಂಪ್ನಿದು one point seven point ten,
Okay. ಎಷ್ಟಾಗುತ್ತೆ?
ನಲ್ವತ್ತಾರೂವರೆ ಜನರಲ್ ಸಬ್ಸಿಡಿ.
ಹಾಂ ಹಾಂ
ಈಗ ಅಲ್ಲಿ ಎಲ್ಲ ಉಳುಮೆ ಮಾಡ್ತಾ ಇರ್ತೀವಿ ಹಂಗೆ, ಇಲ್ಲಿ ಕಟಾವಾದಂಗೆ ಇದನ್ನು ಉಳುಮೆ ಮಾಡ್ತಾ ಇರ್ತೀವ.
ಹ್ಞೂ ಹ್ಞೂ
ಈಗ ಇಲ್ಲಿ ರನ್ನಿಂಗ್ ಇದೆ ಬೆಳೆ ನೋಡಿ, ಇಲ್ಲಿ ಸಬ್ಸಿಗೆ ಕೀಳ್ತಾ ಇದ್ದೀವಿ.
ಹ್ಞೂ ಹ್ಞೂ ಓಕೆ. ಇದು ಇದು ಮೂಲಂಗಿ.
ಮೂಲಂಗಿ, ಅದು ನಾಟಿ ಮೂಲಂಗಿ.
ಹ್ಞೂ ಹ್ಞೂ
ಈಗ ಇಲ್ಲಿ ಪಾಲಕ್ಕಿತ್ತು, ಇಲ್ಲಿ ಪಾಲಕ್ ಇನ್ನೊಂದು ಸ್ವಲ್ಪ ಉಳ್ಕೊಂಡದೆ, ನಾಳೆ ಕ ಕಿತ್ಕೋತೀವಿ.
ಹ್ಞೂ ಹ್ಞೂ
ಕಿತ್ಕೊಂಡು ಹಿಂಗೆ ಉಳುಮೆ ಮಾಡ್ಕೊತೀವಿ.
ಓಕೆ.
ಇಲ್ಲೆಲ್ಲ ನೋಡಿ ಹಣ್ಣಿನ ಗಿಡ ಈಗ ಇವೆ, ನಮ್ಮ ಹುಡುಗ ಹಾಕಿರೋ ಇವು.
ಹ್ಞೂ ಬಟರ್ ಬಟರ್ ಫ್ರೂಟ್.
ಇವೆಲ್ಲ ಬಟರ್ ಫ್ರೂಟು, ವಾಟರ್ ಆಪಲ್ಲು, ಅಲ್ಲಿ ಸೀಬೆ ಇದೆ, ಹಿಂಗೆ ಹಾಕೊಂಡಿದ್ದಾನೆ.
ಹೌದು. ಹ್ಞೂ ಹ್ಞೂ
ಇದು ಸ್ಟಾರ್ ಫ್ರೂಟ್, ಇದು
ಹ್ಞೂ ಹ್ಞೂ ಹ್ಞೂ
ಸ್ಟಾರ್ ಫ್ರೂಟು, ಆ ಸ್ಟಾರ್ ಫ್ರೂಟು.
ಓಕೆ.
ಹಿಂಗೆಲ್ಲ ಒಳಗಡೆ ನಿಂಬೆ ಗಿಡ ಹಾಕಿದ್ದಾನೆ, ಎಲ್ಲ ಹಾಕಿದ್ದಾನೆ, ದಾಳಿಂಬೆ ಗಿಡ ಎಲ್ಲ ಇದೆ.
ಹ್ಞೂ ಓಕೆ.
ಅದ್ರ ಮಧ್ಯೆ ನಾವು ಈಗ ಇದನ್ನು ನಿರ್ವಹಣೆ ಮಾಡ್ಕೊಂಡು ಇವಕ್ಕೂ ಎಲ್ಲ ಹಿಂಗೆ ಗೊಬ್ಬರ ಹಾಕಿವಿ ನೋಡಿ, ಗೊಬ್ಬರ ಹಾಕಿ ಜೀವಾಮೃತ ಹಾಕಿ ಎಲ್ಲ ನೋಡಿ.
ಹ್ಞೂ ಹ್ಞೂ ಹ್ಞೂ
ಈಗ ಹೊಸ ಸುಳಿ ಬರ್ತಾ ಇದೆ ಇದೆಲ್ಲ.
ಓಕೆ.
ಈಗ ಇಲ್ಲಿ ಸಬ್ಸಿಗೆ ಕೀಳ್ತಾ ಇದ್ದೀವಿ, ಪಾಲಕ್ ಕೀಳ್ತಾ ಇದ್ದೀವಿ.
ಹ್ಞೂ ಸಬ್ಸಿಗೆ ಕೇಳ್ತಾ ಇದ್ದೀರಾ ಅಲ್ಲ? ಈ ಎಷ್ಟಿದೆ ಸಬ್ಸಿ ಸಬ್ಸಿಗೆ? ಈ ಬೆಡ್ ಇದೆಯಲ್ಲ ಇದು ಎಷ್ಟಡಿ ಇದೆ ಅಗಲ?
ಬೆಡ್ಡು ಇದು ಎಂಟಡಿ ಕವರ್ ಮಾಡುತ್ತೆ ಇದು. ಇದು ಸೊಪ್ಪಿಗೆ ಅಂತ ರೈನ್ ಜೆಟ್ಟು.
ರೇನ್ ಗನ್ನು. ಹ್ಞೂ ಹ್ಞೂ ರೇನ್ ಗನ್ನು ಬಿಡಿ.
ಹಾಂ ಆಯ್ತಾ, ಇದು ಎಂಟಡಿ ಕವರ್ ಮಾಡುತ್ತೆ.
ಹಾಂ,
ಇದೊಂದು ಬೆಡ್ ಎಂಟಡಿ ಬರುತ್ತೆ.
ಎಂಟಡಿ ಬರುತ್ತಾ ಇದು?
ಎಂಟಡಿಗೆ ಒಂದೇ ಸಲ ಹಾಕ್ತೀವಿ ಬೀಜನ.
ಇದು ಉದ್ದ
ಉದ್ದ ಬರುತ್ತೆ ಸಹ ಒಂದು ಅರವತ್ತ, ಇದು ಸಬ್ಸಿಗೆ ಹಾಕಿರೋದೊಂದು ಇಪ್ಪತ್ತಡಿ ಇದೆ, ಇದು ಇಪ್ಪತ್ತಡಿ ಇದೆ.
ಅಲ್ಲ, ಈಗ ಸಬ್ಸಿಗೆ ಸಬ್ಸಿಗೆ ಹಾಕಿದ್ದೀರಲ್ಲ ಇಪ್ಪತ್ತಡಿ. ಎಷ್ಟು ತಿಂಗಳು? ಒಂದು ತಿಂಗಳು.
ಒಂದೇ ಬ್ಯಾಚ್ ಹಾಕೋದಿಲ್ಲ, ಪಾಲಕ್ ಹಾಕಿವಿ ಒಂದು ಸ್ವಲ್ಪ, ಒಂದು ಸ್ವಲ್ಪ ಸಬ್ಸಿಗೆ ಹಾಕಂದ್ವಿ, ಅಲ್ಲಿ ಮೆಂತ್ಯ ಹಾಕಂದಿವಿ.
ಹಾಂ. ಹ್ಞೂ ಓಕೆ.
ಹಿಂಗೆ ಒಂದು ಬೆಡ್ಗೆ ಒಂದೇ ಹಾಕೋದಿಲ್ಲ.
ಹ್ಞೂ ಹ್ಞೂ
ನೋಡ್ತೀವಿ ಯಾವ್ಯಾವ ಬೆಳೆ ಎಷ್ಟೆಷ್ಟು ದಿವ್ಸಕ್ಕೆ ಬರುತ್ತೆ ಅಂತ, ಅದ್ರ ಮೇಲೆ ಹಾಕ್ತೀವಿ.
ಓಕೆ. ಇದು ಎಷ್ಟು ದಿನದ ಬೆಳೆ ಸರ್ ಇದು ಸಬ್ಸಿಗೆ? ಒಂದು ತಿಂಗಳು.
ಒಂದು ತಿಂಗಳಾಗಿದೆ ಈಗ.
ಒಂದು ತಿಂಗಳು ಈಗ ಹಾರ್ವೆಸ್ಟ್ ಮಾಡ್ಬೋದು.
ಈಗ ಹಾರ್ವೆಸ್ಟ್ ಮಾಡ್ತಾಯಿದ್ದೀವಿ ಪಾಲಕ್ಕು ಅದು ಎರಡನ್ನೂ.
ಓಕೆ. ಪಾಲಕು ಒಂದು ತಿಂಗಳಾ?
ಒಂದು ತಿಂಗಳು ಬೇಕು.
ಈ ಸೊಪ್ಪುಗಳೆಲ್ಲ ಒಂದು ತಿಂಗಳೇ ಆಲ್ಮೋಸ್ಟ್,
ಇಲ್ಲ, ಮೆಂತ್ಯ, ಕಿಲ್ಕೀರೆ, ದಂಟು ಇವೆಲ್ಲ ಒಂದು ಇಪ್ಪತ್ತು ದಿವಸ ಇಪ್ಪತ್ತೆರಡು ದಿವಸಕ್ಕೆಲ್ಲ ಬರ್ತವೆ, ಒಂದು ತಿಂಗಳೊಳಗೆ ಬರ್ತವೆ.
ಒಂದು ತಿಂಗಳು ಒಳಗೆ ಬರುತ್ತೆ. ಹೌದು.
ಮೂಲಂಗಿ, ಸಬ್ಸಿಗೆ ಮತ್ತು ಕೊತ್ತಂಬರಿ ಇವೆಲ್ಲ ಒಂದು ತಿಂಗಳ ಮೇಲೆ ಒಂದು ವಾರ ಎರಡು ವಾರ ಬೇಕು.
ಹ್ಞೂ ಓಕೆ.
ಈಗ ಅದಕ್ಕೇನು ಮಾಡ್ತೀವಿ ಅಂದರೆ ನಾವೆಲ್ಲ ಒಂದೇ ಸಲ ಹಾಕೋದಿಲ್ಲ ಸರ್, ಮಾರ್ಕೆಟಿಂಗ್ ಹಿಂಸೆ ಆಯ್ತದೆ ಅಂತ ಬ್ಯಾಚ್ ಬ್ಯಾಚ್ ಹಾಕಿದ್ದೀವಿ.
ಹ್ಞೂ
ಈಗ ನೋಡ್ತಾ ಇದ್ದೀರಲ್ಲ, ಅಲ್ಲಿ ಕಟಾವು ಆಯ್ತಾ ಇದೆ, ಇಲ್ಲಿ ರನ್ನಿಂಗ್ ಇದೆ ನೋಡಿ.
ಹೌದು. ಹ್ಞೂ ಹ್ಞೂ
ಈಗ ಇದು ಕಟಾವು ಮಾಡಿ ಮುಗಿಯೋದಕ್ಕೆ ಇದು ಬರ್ತದೆ, ಇದು ಕಟಾವು ಮಾಡಿ ಮುಗಿಯೋದಕ್ಕೆ ಅದು ಬರ್ತದೆ, ಅದು ಮುಗಿಯೋದಕ್ಕೆ ಅಲ್ಲಿ ಪಕ್ಕದಲ್ಲಿ ಬರ್ತದೆ.
ಹ್ಞೂ ಓಕೆ. ಹ್ಞೂ
ಈಗ ಇವತ್ತು ನೀವು ಬರ್ನಿಲ್ಲ ಅಂದ್ರೆ ಅಲ್ಲೊಂದು ಬೆಡ್ ಹಾಕುವೆ, ಇವತ್ತು ಒಂದು ಬೆಡ್ ಹಾಕಿರೋನೆ ಹಿಂಗೆ ಹಾಕ ಹೋಯ್ತಾ ಇರೋದು.
ಈಗ ಹ್ಞೂ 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 ಹ್ಞೂ
ಒಂದು ಸರ್ಕಲ್ ಥರ ಬರ್ತಾ ಇರುತ್ತೆ.
ಓಕೆ.
ಪ್ರತಿನಿತ್ಯ ಬೇಕಾದ್ರೆ ಕಿತ್ತು ಮಾರ್ಬೋದು.
ಹ್ಞೂ ನೀವು ಅದನ್ನೇ ರಿಪೀಟ್ ಮಾಡಿದ್ದೀರಲ್ವಾ ಇಲ್ಲಿಗೆ?
ಹೌದು, ಅದನ್ನೇ ಅದೇ ಬ್ಯಾಚ್ ಬ್ಯಾಚು.
ಅಲ್ಲೇನಿತ್ತು ಅದನ್ನೇ ಇಲ್ಲಿ ರಿಪೀಟ್ ಮಾಡಿದ್ದೀರಾ? ಅದೇ ಬ್ಯಾಚ್ ವೈಸು.
ಒಂದೇ ಸಲ ಒಂದು ಎಕರೆ ಹಾಕೋದ್ರ ಬದಲು ಕಂಟಿನ್ಯೂಟಿ ಇರುತ್ತೆ, ಗ್ರಾಹಕರಿಗೂ ಪ್ರತಿದಿನ ಬೇಕಾದ್ರೆ ಕೊಡ್ಬೋದು.
ಸಬ್ಸಿಗೆ ಸಬ್ಸಿಗೆ ಇದು ಮೂಲಂಗಿ, ಅದು ಸಬ್ಸಿಗೆ ಅಲ್ವಾ?
ಮೂಲಂಗಿ, ಸಬ್ಸಿಗೆ ಪುನಃ ಆ ಕಡೆ ಮೂಲಂಗಿ ಹಾಕಿದ್ದೀವಿ.
ಅದ್ರ ಪಕ್ಕ ಮೂಲಂಗಿ.
ಬ್ಯಾಚ್ ಬ್ಯಾಚ್ ಬೇಕಲ್ಲ ಮೂಲಂಗಿ.
ಅದಾದಮೇಲೆ ಆ ಲಾಸ್ಟ್ ಬೆಡ್ಗೆ.
ಈಗ ಮತ್ತೆ ರಿಪೀಟ್ ಮಾಡ್ತೀವಿ ಅಲ್ಲಿ ಸಬ್ಸಿಗೆ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಒಂದಿರೋ ನೇರದಲ್ಲಿ ಒಂದಿರೋದಿಲ್ಲ.
ಹಾಂ ಹೌದು.
ಈಗ ಆ ಬೆಡ್ಡಲ್ಲಿ ಮೂಲಂಗಿ ಅಲ್ಲದೆ, ಈ ಬೆಡ್ಡಲ್ಲಿ ಮೂಲಂಗಿ ಇಲ್ಲದೆ, ಆ ಬೆಡ್ಡಲ್ಲಿ ಅಲ್ಲಿಗೆ ಹಾಕ್ಬೇಕಿತ್ತು, ಅಲ್ಲೊಂದು ಸ್ವಲ್ಪ ತೇವಾಂಶ ನೆರಳು ಅಂತೇಳಿ ಇಲ್ಲಿ ಹಾಕಿದ್ದೀವಿ, ಆಯಿತಾ.
ಹ್ಞೂ ಇಲ್ಲದೆ ಹೌದು. ಹಾಂ ಹಾಂ ಹಾಂ
ಈಗ ಮೂಲಂಗಿ ಅಲ್ಲಿಗೆ ಬರುತ್ತೆ,
ಓಕೆ
ಅದು ಬಂದ ನೇರದಲ್ಲಿ ಅದಿರೋದಿಲ್ಲ, ಬೇರೆ ಬೇರೆ ಚೇಂಜ್ ಮಾಡಿರ್ತೀವಿ, ಚೇಂಜ್ ಮಾಡ್ತೀವಿ,
ಓಕೆ. ಅಂದರೆ ಚೇಂಜ್ ಮಾಡ್ತಾ ಇರ್ತೀರಾ? ಈ ಸಲ ಈ ಜಾಗದಲ್ಲಿ ಏನ ಈ ಮೂಲಂಗಿ ಹಾಕಿದ್ರೆ ನೆಕ್ಸ್ಟ್ ಬೇರೆ ಕಡೆ ಬೇರೆ ಹಾಕ್ತೀರಾ?
ಬೇರೆ ಹಾಕ್ತೀವಿ.
ಓಕೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟು ಬೆಡ್ಡು.
ಎಂಟು ಬೆಡ್ ಇದೆ. ಈಗ ಇಲ್ಲಿ ಮೆಂತ್ಯ ಇದೆ ನೋಡಿ.
ಹ್ಞೂ ಹ್ಞೂ
ಮೆಂತ್ಯ ಇದು
ನಿಮಗೆ ವರ್ಷ ಪೂರ್ತಿ ಇಲ್ಲಿ ಸೊಪ್ಪುಗಳು ಸಿಗ್ತಾ ಇರುತ್ತಾ ಇಲ್ಲ ಗ್ಯಾಪ್ ಇರುತ್ತಾ ಇಲ್ಲಿ?
ಸಿಗುತ್ತೆ, ಕಂಟಿನ್ಯೂಟಿ ಹಾಕಂದ್ರೆ ಸಿಗುತ್ತೆ.
ಹಾಂ ಹಾಂ.
ನಾವು ಹಾಕ್ತೇರೆ ಎಲ್ಲಿ ಸಿಕ್ಕೋದು? <laughs> ಹಾಕಂದ್ರೆ ಸಿಗುತ್ತೆ ಸಿಗುತ್ತೆ.
ಅಲ್ಲ, ಹಾಕೊಂಡು ಹಾಕೊಂಡು ಸಿಗ್ತಾ ಇರುತ್ತೆ.
ಇಲ್ಲಿ ಕೆ ದಂಟು ಹಾಕಿದ್ದೀವಿ ಇಲ್ಲಿ.
ಹಾಂ ಹಾಂ
ಇದು ಚಳಿಗೆ ಚೆನ್ನಾಗಿ ಬರ್ನಿಲ್ಲ. ಈಗ ಅಲ್ಲೆಲ್ಲ ಬದನೆ ಗಿಡ ಹಾಕಿದ್ವಿ.
ಹಾಂ.
ಬದನೆ ಈಗ ಕಟಾವು ಮಾಡಿದ್ದೀವಿ. ಒಂದು ಸ್ವಲ್ಪ ಗಿಡ ಜಾಸ್ತಿ ಬೆಳೆದ್ಬಿಟ್ಟಿತ್ತು, ಅದಕ್ಕೋಸ್ಕರ ಅದನ್ನು ಗ್ರಾಫ್ಟಿಂಗ್ ಮಾಡೀವಿ.
ಹ್ಞೂ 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 ಹ್ಞೂ.
ಇಲ್ಲಿ ನಾಟಿ ಬೀನ್ಸ್ ಹಾಕಿದ್ದೀವಿ ನೋಡಿ.
ಓಕೆ.
ಈಗ ಅಲ್ಲಿ ಬೀನ್ಸ್ ಇತ್ತು, ಅದನ್ನು ಕಟಾವು ಮಾಡಿ ಉಳುಮೆ ಮಾಡಿದ್ದೀವಿ ಇದನ್ನು.
ಹ್ಞೂ ಹ್ಞೂ ಹ್ಞೂ.
ಇದರಲ್ಲಿ ಬೀನ್ಸ್ ಇತ್ತು ಮೊದಲು, ಕಟಾವು ಮಾಡಿ ಉಳುಮೆ ಮಾಡಿದ್ದೀವಿ.
ಗೊತ್ತಾಯಿತು.
ಇವಾಗ ಇಲ್ಲಿಗೆ ಈರುಳ್ಳಿ ನೆಡಬೇಕು ಅಂತ ಬಿಟ್ಕೊಂಡಿದ್ದೀವಿ.
ಹ್ಞೂ. ಯಾವ್ದು ರಾಜ ಈರುಳ್ಳಿನಾ?
ನಾಟಿ ನಾಟಿ ರಾಜ ಈರುಳ್ಳಿ ನೆಡಬೇಕು ಆಯ್ತಾ.
ಓಕೆ.
ಇದು ನಾಟಿ ಬೀನ್ಸ್ ಇದು.
ಹ್ಞೂ ಹ್ಞೂ.
ಹಾಂ, ಈಗ ಹಾಕಿದ್ದೀವಿ ಒಂದು ಬ್ಯಾಚು.
ಓಕೆ. ಅಲ್ಲ, ಈ ಥರ ಕುಂಟೆ ಹೆಂಗೆ ಹೊಡ್ಕೊಳ್ಳೋದು?
ಇದೆಲ್ಲ ಅಲ್ಲಿ ತೋರಿಸ್ತೀನಿ. ಅಲ್ಲಿ ಇದೆಯಲ್ಲ ಸೈಕಲ್ ವೀಡ್ರು, ಸೈಕಲ್ ವೀಡ್ರಲ್ಲಿ ತಳ್ಳಿದ್ದೀನಿ.
ಸೈಕಲ್ಲು.
ಆಮೇಲೆ ಗುದ್ಲಿಲಿ ಒಂದು ಸ್ವಲ್ಪ ಎತ್ತಿ ಮಣ್ಣನ್ನು ಕೊಟ್ಟಿದ್ದೀನಿ.
ಹ್ಞೂ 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 ಹ್ಞೂ.
ಅದಕ್ಕೆ ಗೊಬ್ಬರ ಹಾಕೊಂಡು ವರ್ಮಿ ಕಾಂಪೋಸ್ಟ್ ನಮ್ಮದೇ ಇದೆ, ಅದನ್ನು ಹಾಕೊಂಡು ಮುಚ್ಚಿದ್ದೀನಿ.
ಓಕೆ.
ನೀರು ಕೊಡ್ತೀವಿ, ಬೇವಿನ ಕಷಾಯ, ಹೊಂಗೆ ಕಷಾಯ ಅವನ್ನ ಹೊಡಿತೀವಿ.
ಹ್ಞೂ ಹ್ಞೂ.
ಜೀ ಏನಿಲ್ಲ, ನಾಟಿ ಬೀನ್ಸ್ಗೆ ಏನು ಬೇಕಾಗಿಲ್ಲ.
ಸಪೋರ್ಟ್ ಗಿಪೋರ್ಟ್ ಬೇಕಾ? ಹಾಂ ಹಾಂ ಹಾಂ.
ಹೈಬ್ರಿಡಾರು ಕಡ್ಡಿ ಕಟ್ಟಬೇಕು, ನಾಟಿ ಬೀನ್ಸ್ ಅಲ್ವಾ, ಏನಿಲ್ಲ.
ಓಕೆ.
ಈಗ ಇಲ್ಲೊಂದು ಬ್ಯಾಚ್ ನೋಡಿ, ಈಗ ಇದೊಂದು ಬ್ಯಾಚ್ ಬಂದಿದೆ.
ಯಾವುದು?
ಇದು ಸಬ್ಸಿಗೆ ಈಗ ಇದು ಕೊನೆ ಬ್ಯಾಚ್ ಹಾಕಿರೋದು.
ಸಬ್ಸಿಗೆ. ಹ್ಞೂ
ಈಗ ಇಲ್ಲಿ ಪಕ್ಕದಲ್ಲಿ ಈಗ ಹಾಕ್ತೀವಿ ಆಯ್ತಾ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋದಂಗೆ ಬಸ್ಲೆ ಸೊಪ್ಪಿದೆ, ಅಲ್ಲಿ ಬಿಳಿ ಬಸ್ಲೆ ಅಲ್ಲಿ ತೋರಿಸಿದ್ನಲ್ಲಿ ನಮ್ಮ ತೋಟದಲ್ಲಿ ಅದೇ ಥರದ ಬಸ್ಲೆ ಅಲ್ಲೂ ಹಾಕೊಂಡಿದ್ದೀನಿ.
ಹ್ಞೂ ಹ್ಞೂ. ಇದು ಬಿಳಿ ಬಸ್ಲೆನಾ ಇದು?
ಹೌದು
ಓಕೆ. ಇದು ಭೂಮಿಲೇ ಹಬ್ಬುತ್ತೆ.
ಹೌದು. ಆ ಕುಡಿ ಮಾತ್ರ ಕಟ್ ಮಾಡ್ತೀವಿ, ಕುಡಿ ಕಟ್ ಮಾಡಿ ಮಾಡಿ ತೆಗಿಯೋದು.
ಹಾಂ ಹಾಂ, ಹೌದು. ಹಾಂ ಹಾಂ.
ಹ್ಞೂ
ಅದನ್ನು ಸುಮಾರು ಬಳಸ್ಕೊಳ್ಳೋದೇ ಇಲ್ಲ ಸರ್, ಮಾರ್ಕೆಟಲ್ಲಿ ಸಿಗೋದೇ ಇಲ್ಲ ಬಿಳಿ ಬಸ್ಲೆ.
ಅದು ಹೌದು. ಈಗ ಇದಿದೆಯಲ್ಲ ಈ ಸೈಕಲ್ ವೀಡ್ರು, ಇದರಲ್ಲಿ ಹಿಂಗೆ ಸಾಲು ತೆಕ್ಕೋಬೋದು, ಅಂತರ್ ಬೇಸಾಯ ಮಾಡ್ಕೋಬೋದು ನೋಡಿ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ ಹಾಂ.
ಈ ಥರ ಹಿಂಗೆ ತಳ್ಕೊ ಹೋಯ್ತಾರ ಗೆರೆ ಆಯ್ತದೆ.
ಓಕೆ. ಹಾಂ
ಇದಕ್ಕೇನೆ ಅಲ್ಲೊಂದು ತೋರಿಸ್ತೀನಿ, ಕುಂಟೆ ಇದೆ.
ಹಾಂ.
ಇದನ್ನು ನಟ್ಟು ಬಿಚ್ಬಿಟ್ಟು ಆ ಕುಂಟೆ ತಳ್ಕೊಂಡ್ರೆ ಕಳೆ ತೆಗಿಕ್ಕೂ ಉಪಯೋಗಿಸ್ಬೋದು ಸಾಲುಗಳಲ್ಲಿ.
ಹ್ಞೂ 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 ಹ್ಞೂ.
ಹಿಂಗೆ ತಳ್ಕ ಸಾಲು ಮಾಡ್ಕೊಳ್ಳೋದು ನೋಡಿ, ಗೆರೆ ಹೆಂಗೆ ಹೊಡಿತದ ನೋಡಿ ನೋಡಿ ಇವಾಗ.
ಹೌದು
ಹಾಂ, ಹಿಂಗೆ ಹೊಡ್ಕೊಯ್ತಾ ಇರೋದು ಹಿಂಗೆ ನೋಡಿ ಇವಾಗ.
ಹೌದು. ಹ್ಞೂ ಹ್ಞೂ ಹ್ಞೂ. ಅದರಲ್ಲಿ ಉಳುಮೆ ಮಾಡಾದ್ಮೇಲೆ ಇದ್ರಲ್ಲಿ ಹಿಂಗೆ ಮಾಡ್ತೀರಾ?
ಇದರಲ್ಲಿ ಸಾಲು ಬೇಕು ತೆಗಿಬೇಕು ಅಂದ್ರೆ ಬೀನಿಸ್ ನಡುಕೆ, ಟೊಮೊಟೊ ನಡುಕೆ, ಮೆಣಸಿನ ನಡುಕೆ ಹಿಂಗೆ ಸಾಲು ತಗೊಳ್ಳೋದು.
ಹಿಂಗೆ ಮಾಡ್ಬೋದು. ಹ್ಞೂ.
ಸಾಲು ಒಳಗೆ ನೆಟ್ಕೊ ಹೋಗೋದು, ಗೊಬ್ಬರ ಹಾಕ ಹಾಕೊಂಡು ಬೀಜಗಳನ್ನ, ಸಸಿಗಳನ್ನ.
ಏನು ಬೀಜಗಳನ್ನ? ಹ್ಞೂ ಹ್ಞೂ. ಓಕೆ.
ಈಗ ಇಲ್ಲಿ ಕೊತ್ತಂಬರಿ ಉಡ್ದೆ ಹೋಯ್ತು, ಅದಕ್ಕೆ ಏನು ಮಾಡಿದ್ದೀನಿ, ಮೆಂತ್ಯ ಹಾಕಿದ್ದೀನಿ ಇಲ್ಲಿಗೆ.
ಹಾಂ. ಹ್ಞೂ ಹ್ಞೂ
ಕೊತ್ತಂಬರಿ ಚೆಲ್ಲಿದೆ, ಉಡ್ನಿಲ್ಲ.
ಹ್ಞೂ.
ಅದಕ್ಕೆ ಇವ ಏನು ಬೀಜ ಏನೇ ಎಫೆಕ್ಟಿವ್ ಆಗಿದೆ, ಉಡ್ನಿಲ್ಲ.
ಏನಕ್ಕೆ ನೆರಳಾಯಿತು ಅಂತನಾ? ಹಾಂ ಹಾಂ.
ಅದಕ್ಕೆ ಮೆಂತ್ಯ ಹಾಕ್ಬಿಟ್ಟು ಈ ಥರ ಕೈ ಆಡಿದ್ದೀನಿ ನೋಡಿ.
ಹ್ಞೂ.
ಈಗ ಅಲ್ಲಿ ಕಾಣ್ತಾ ಇದೆಯಲ್ಲ, ನಾಳೆ ನಾಳೆ ಇದ್ರಲ್ಲಿ ಮೊಳಕೆ ಬರುತ್ತೆ ಅದು.
ಓಕೆ. ಅಲ್ಲ, ಈ ನಾರ್ಮಲ್ ಮನೇಲಿ ಬಳಸ್ತೀವಲ್ಲ ಧನಿಯಾ, ಅದರಲ್ಲಿ ಕೊತ್ತಂಬರಿ ಬರೋಲ್ಲ, ಇದಕ್ಕೆ ಬೇರೆ.
ಹಾಂ, ಬರೋದಿಲ್ಲ, ಅದು ಮಿಷಿನಲ್ಲಿ ಹೊಡೆದ್ಬಿಟ್ಟಿರ್ತಾರೆ.
ಹಾಂ ಹಾಂ.
ಮಿಷಿನಲ್ಲಿ ಹೊಡೆದಿರ್ತಾರೆ, ಬರೋದಿಲ್ಲ.
ಹಾಂ ಹಾಂ ಬೇರೆ ಇರುತ್ತೆ.
ಬಿತ್ತನೆಗೆ ಅಂತಲೇ ಬೇರೆ ಏನೋ ಮಾಡ್ತಾರೆ. ಹೌದು, ಅದರಲ್ಲೂ ಬಂದಿಲ್ಲ ಈ ಸಲ.
ಅದರಲ್ಲೂ ಬರಲಿಲ್ವಾ ಈ ಸಲ? ಹಾಂ ಹಾಂ
ಈಗ ಕೊತ್ತಂಬರಿನೇ ಕಾಣಲಿಲ್ಲ ನೋಡಿ ನಿಮಗೆ, ಹಾಕಿ ಹಾಕಿ ಬಂದೇ ಇಲ್ಲ ಬೀಜ ಅದು.
ಹೌದು. ಹ್ಞೂ ಹ್ಞೂ
ಅದಕ್ಕೇನೆ ಈಗ ನಮ್ಮ ತೋಟದಲ್ಲಿ ಕೊತ್ತಂಬರಿ ಸೊಪ್ಪು ಕಾಣ್ತಾ ಇಲ್ಲ ನಿಮಗೆ.
ಹ್ಞೂ ಹ್ಞೂ ಹೌದು. ನೀವೇನು ಬೆಳಿತೀರಾ ನೀವೇ ಮಾರ್ಕೆಟ್ ಮಾಡ್ತೀರಾ?
ಹೌದು, ಭಾನುವಾರ ಭಾನುವಾರ.
ಬುಧವಾರ ಮತ್ತು ರಾ ಭಾನುವಾರ. ಓಕೆ, ಎಲ್ಲ ಚೆನ್ನಾಗಿದೆಯಾ ಸರ್ ರೆಸ್ಪಾನ್ಸು ಈ ಒಂದು ತರಕಾರಿ ಸೊಪ್ಪುಗಳಿಗೆ?
ಹೌದು, ಗ್ರಾಹಕರು ಚೆನ್ನಾಗಿ ತಗೊಳ್ತಾರೆ.
ಓಕೆ, ಇನ್ನು ನೀವು ಮೂಲಂಗಿ ಬಿಟ್ಟರೆ ಬೇರೆ ಏನೂ ತರಕಾರಿ ಬೆಳೀತಲ್ಲ?
ಬೆಳಿಬೋದು ಸಹ, ಜಾಗದ ಕೊರತೆ, ಸೊಪ್ಪೆ ಕಂಟಿನ್ಯೂಟಿ ಇರಬೇಕಲ್ಲ.
ಹ್ಞೂ ಓಕೆ. ಹಾಂ ಹಾಂ ಹ್ಞೂ
ಆಮೇಲೆ ಏನು ಸೊಪ್ಪಿಗೆ ನೀರು ಕಡಿಮೆ ಬೇಕು ಮಿಕ್ಸಿಂಗ್ ಮಾಡುವ ಅಂದರೆ, ತರಕಾರಿಗಳಿಗೆ ನೀರು ಜಾಸ್ತಿ ಬೇಕು.
ಹ್ಞೂ ಓಕೆ, ಜಾಸ್ತಿ ಬೇಕು.
ಅದಕ್ಕೆ ನೀರು ರೈಸ್ ಮಾಡೋಕೆ ಹೋದಾಗ ಇದು ಸತ್ತೋಯ್ತದೆ.
ಇದು ಇದು ಹೆಚ್ಚು ಕಮ್ಮಿ ಆಗುತ್ತೆ. ಹೌದು.
ಇಲ್ಲ ಗಿಡ ತರಕಾರಿಗೆ ರೋಗ ಜಾಸ್ತಿ ಆದಾಗ ಸೊಪ್ಪಿಗೂ ಹುಳ ಅದು ಇದು ಹೊಡಿತದೆ.
ಹಾಂ ಹಾಂ
ಅದಕ್ಕೆ ನಾವು ಈ ಕಾಂಬಿನೇಷನ್ ಮಾಡೋದು ಬಿಟ್ಬಿಟ್ಟಿದ್ವಿ, ಮಿಶ್ರ ಮಾಡೋದು.
ಓಕೆ,
ಸೊಪ್ಪನ್ನೇ ಕಂಟಿನ್ಯೂಟಿ ಇಟ್ಕೊಂಡಿದ್ದೀವಿ.
ನೀರೇನು ಜಾಸ್ತಿ ಬೇಕಾಗಿಲ್ಲ.
ನೀರು ಕಡಿಮೆ ಸೊಪ್ಪಿಗೆ.
ಇದು ಮೂಲಂಗಿಗೆ ಮೂಲಂಗಿಗೆ ನೀರು?
ಮೂಲಂಗಿಗೆ ಮೀಡಿಯಮ್ ಸಾಕು, ಅದಕ್ಕೂ ಮೀಡಿಯಮ್ ಸಾಕು.
ಹ್ಞೂ ಹ್ಞೂ ಓಕೆ.
ಬೀನಿಸ್ಗೆಲ್ಲ ಒಂದು ಸ್ವಲ್ಪ ನೀರು ಆಗಾಗ ಮೂರು ದಿನ ನಾಲ್ಕು ದಿನ ಕೊಡ್ತಾ ಇರಬೇಕು.
ಹ್ಞೂ ಹ್ಞೂ
ಅದ್ರ ಜೊತೆ ನಾವು ಸೊಪ್ಪು ಹಾಕಬಿಟ್ರೆ ಸೊಪ್ಪು ಮೂರು ದಿನಕ್ಕೆ ಒಂದು ಸತಿ ನೀರು ಬಿಟ್ರೆ ಸತ್ತೋಯ್ತದೆ.
ಹ್ಞೂ ಹ್ಞೂ
ಬದ್ನ್ಯಾಗ ನೀರು ಬೇಕು, ಟೊಮೊಟೊಗೆ ನೀರು ಜಾಸ್ತಿ ಬೇಕು.
ಓಕೆ. ಹ್ಞೂ ಹಂಗಾಗಿ ನೀವು ಇವೆಲ್ಲ ಕಾಂಬಿನೇಷನ್ ಮಾಡ್ತಾರ.
ಕಾಂಬಿನೇಷನ್ ಕಷ್ಟ ಅದೇ.
ಓಕೆ ಸರ್, ಈಗ
ಅವೆಲ್ಲ ಶ್ರದ್ಧೆ ಇಟ್ಟು ಅಲ್ಲೇ ಸಮಯ ಮೀಸಲಿಟ್ಟು ಮಾಡಬೇಕು. ಈಗ ನಾವು ಹಿಂಗೆ ವಿಸಿಟರ್ ಬರ್ತಾ ಇರ್ತಾರೆ, ಆಮೇಲೆ ಕೆಲವರು ಹಣ ಏನು ಮಾಡೋರು ಬಿಡಲ್ರು, ಹಣ ಬಣ ಜಮೀನು ನೋಡ್ಬೇಕು ಅಂತಾರೆ.
ಓಕೆ ಈಗ ಹ್ಞೂ ಹ್ಞೂ ಹಾಂ
ಈಗ ನಿನ್ನೆ ನಾನು ನಿಮಗೆ ಫೋನ್ ಹಾಕ್ದಾಗ ನಾನು ದ್ಯಾಪಸಂದ್ರದಲ್ಲಿದ್ದೆ, ಅಲ್ಲಿ ವಿಸಿಟ್ಗೆ ಹೋಗಿದ್ದೆ.
ಓಕೆ. ಹಾಂ ಹಾಂ
ನಿನ್ನೆ ಬರೋತ್ತಿಗೆ ಸಂಜೆ ಆಗೋಯ್ತು. ಬೆಳಗ್ಗೆ ಹೋದೊಂದು ನೈಟ್ ಎಂಟು ಗಂಟೆಗೆ ಬಂದಿದ್ದೀನಿ.
ಹಾಂ ಹಾಂ ಹಾಂ
ಮೂರು ತೋಟಗಳು ವಿಸಿಟ್ ಮಾಡ್ಕೊಂಡು ಅವ್ರಿಗೆಲ್ಲ ಒಂದು ಸ್ವಲ್ಪ ಮಾರ್ಗದರ್ಶನ ಹೇಳ್ಕೊಂಡು ಹಿಂಗೆ ಮಾಡ್ಕೊಂಡು ಹಿಂಗೆ ಮಾಡ್ಬಾರಪ್ಪ ಅಂದ್ಬಿಟ್ಟು ಹೇಳ್ಬಿಟ್ಟು ಬರೋದಕ್ಕೆ ಹಿಂಗಾಗಿದೆ.
ಓಕೆ, ಒಂದು ಸ್ವಲ್ಪ ಟಿಪ್ಸು ಗಿಪ್ಸ್ ಎಲ್ಲ ಕೊಟ್ಟು. ಹೌದು. ಹಾಂ ಹಾಂ
ಹಂಗೆ ಮಾಡ್ಬಿಟ್ಟು ಹೋದಾಗ ಇಲ್ಲಿ ನೋಡ್ಕೊರ್ ಯಾರು ನಮಗೆ ನಿರ್ವಹಣೆನ,
ಹೌದು.
ಹಂಗಾಗಿ ಹಿಂಗಾಗಿದೆ.
ಹ್ಞೂ ಹ್ಞೂ
ಒಂದು ಎರಡನೇದು ಇಲ್ಲಿ ನೋಡ್ರಿ, ಇದು ಕುಂಟೆ ಇದೆಯಲ್ಲ ಇಲ್ಲಿ,
ಹಾಂ
ಇದೆಲ್ಲ ಇಲ್ಲೇ ಇತ್ತು, ಇಲ್ಲಿದೆ ನೋಡಿ.
ಸೈಕಲ್ಗೆ ಅಟ್ಯಾಚ್ ಮಾಡ್ತೀರಾ?
ಹ್ಞೂ, ಅದಕ್ಕೆ ವೀಡ್ರಿಗೆ ಅಟ್ಯಾಚ್ ಮಾಡ್ಕೊಳ್ಳೋದು, ಸೈಕಲ್ ವೀಡ್ರಿಗೆ.
ಹಾಂ ಹಾಂ ಓಕೆ, ಗೊತ್ತಾಯಿತು.
ಇದನ್ನು ಬಿಚ್ಚಿಬಿಟ್ಟು ಅದನ್ನು ಬಿಚ್ಚಿಬಿಟ್ಟು ಇದನ್ನು ತಳ್ಕೊಂಡ್ರೆ ಈ ಥರ ತಳ್ಕೋರೆ ಕಳೆ ತೆಗೀತದೆ ಇದು.
ಹ್ಞೂ ಹ್ಞೂ ಓಕೆ.
ಇಂಥ ಸಣ್ಣ ಸಣ್ಣ ಮೆಟೀರಿಯಲ್ಲು ಒಂದು ಎರಡು ಆಳನ್ನ ಖರ್ಚು ಕಡಿಮೆ ಮಾಡ್ತವೆ, ಆಳ್ ಮೇಲೆ ಡಿಪೆಂಡ್ ಆಗೋದನ್ನ.
ಹ್ಞೂ ಹ್ಞೂ
ಇವೆಲ್ಲನ ಬಳಸ್ಕೋಬೋದು.
ಈಗ ಕಳೆ ಜಾಸ್ತಿ ಇರುತ್ತೆ ನೋಡಿ, ಅಂಥ ಜಾಗದಲ್ಲೂ ಇದು ವರ್ಕ್ ಮಾಡುತ್ತಾ?
ಹೌದು ಹೌದು, ಸಣ್ಣ ಪೈರಲ್ಲೇ ಉಜ್ಜಿಬಿಟ್ರೆ ಕಳೆ ದಪ್ಪ ಆಗೋ ಗಂಟು ಬಿಡಬಾರ್ದು, ಸಣ್ಣ ಮೊಗ್ರಲ್ಲೇ ಉಜ್ಜಿಬಿಡೋದು, ಈಜಿ ಇರುತ್ತಾಗ.
ಕಳೆ ಜಾಸ್ತಿ. ಹಾಂ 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 ಹ್ಞೂ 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 ಹ್ಞೂ
ಒಂದು ದಿನವೆಲ್ಲ ಆಗೋದು ಒಂದು ಗಂಟೆಯಲ್ಲಿ ಮುಗ್ದೋಗುತ್ತೆ.
ಹ್ಞೂ ಹ್ಞೂ ಓಕೆ.
ಸಮಯ ಉಳಿತಾಯ ಆಗೋದ್ರ ಜೊತೆಗೆ ಕಳೆನೂ ಬೇಗ ಕ್ಲೀನ್ ಆಯ್ತದೆ.
ಹ್ಞೂ
ನಾವೆಲ್ಲ ತೆಕ್ಲು ಗಂಟ ಬಿಟ್ಕೊಂಡಿದ್ದು ಆಗೋಗಿ ತಳ್ಳೂರು ಆಗೋದಿಲ್ಲ ಇದು.
ಬ್ರಷ್ ಕಟ್ರಲ್ಲಿ ಹೊಡಿಯೋ ತನಕ ಬಿಟ್ಕೋಬಾರ್ದು.
<laughs> ಸಣ್ಣ ಸಣ್ಣ ಮೊಳಕೆಲೆ ತೆಗೆದು ಬಿಸಾಕ್ಬೇಕು.
ಹ್ಞೂ
ಕಳೆ ನಿರ್ವಹಣೆ ಸುಲಭ ಆಯ್ತದಾಗ.
ಓಕೆ ಸರ್. ಈಗ ಪ್ರತಿಯೊಂದು ಹಳ್ಳಿಲಿ ತಪ್ಪಿದ್ರೆ ಸಿಟಿಯಲ್ಲಿ ಸ್ವಲ್ಪ ಜಾಗ ಇದ್ದೇ ಇರುತ್ತೆ, ಮನೆ ಮುಂದೆ ಹಿಂದೆ ಟೆರೆಸ್ ಗಾರ್ಡನ್ನು ಮಾಡ್ಬೋದು.
ಈಗೆಲ್ಲ ಟೆರೆಸ್ ಗಾರ್ಡನ್ ಮಾಡ್ತಾವ್ರಲ್ಲ,
ಹಳ್ಳಿಲಂತೂ ಜಾಗ ಇದ್ದೇ ಇರುತ್ತೆ, ಹಳ್ಳಿಲೇ ಬೆಳ್ಕತ್ತೆ ಸರ್.
ಇದ್ದೇ ಇರುತ್ತೆ.
ಮೊದಲು ಹಳ್ಳಿಲಿ ಮಾಡ್ತಿದ್ರು,
ಹಳ್ಳಿಲಿ ಹಿತ್ಲಿತ್ತು, ಕೀರೆ ಮಡಿ, ಮೆಣಸಿ ಮಡಿ, ಹೀರೆ ಮಡಿ ಅನ್ಕೆ ಎಲ್ಲ ಇದ್ದ.
ಕೀ ಕೀರೆ ಮಡಿ, ಹೌದು, ಎಲ್ಲ ಮಡಿ ಮಾಡ್ತಿದ್ರು, ಸೀರೆ ಗೀರೆ ಕಟ್ಕೊಂಡು. ಇವಾಗ ಮಾಡ್ತಿಲ್ಲ.
ಈಗೆಲ್ಲ ಬಿಟ್ಬಿಟ್ರು, ಎಲ್ಲ ಪೇಟೆಯಿಂದ ತರ್ತಾರೆ.
ಹೌದು,
ಅಲ್ಲಿ ಏನು ಕೆಮಿಕಲ್ ಹಾಕಿ ಬೆಳೆದಿರ್ತಾರೋ, ಔಷಧಿ ಹಚ್ಚಿ ಬೆಳೆದಿರ್ತಾರೋ ಏನು ಗೊತ್ತಿಲ್ಲ.
ಹಾಂ,
ತತ್ತೀವಿ, ತಿಂತೀವಿ. ಅದನ್ನು ತಿಂದಮೇಲೆ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ. ಮತ್ತೆ ಒದ್ದಿಗೆ ಹೋಯ್ತೀವಿ, ಡಾಕ್ಟ್ರ್ ತನಕ ದುಡ್ಡು ಕೊಡ್ತೀವಿ.
ಅದು ಪೇಟೆಯವ್ರಿಗಂತೂ ಅನಿವಾರ್ಯ, ಹೊರಗಡೆಯಿಂದ ತಗೊಬಂದು ತಿನ್ನೋದು.
ಅನಿವಾರ್ಯ. ಹೌದು, ಹಳ್ಳಿಯವ್ರಿಗೆ ಅನಿವಾರ್ಯ ಅಲ್ಲ.
ಹಳ್ಳಿಯವ್ರಿಗೂ ಅನಿವಾರ್ಯನಾ? ಇಲ್ಲ. ಹೌದು.
ಹಳ್ಳಿಯವ್ರು ಬೆಳೆದು ತಾವು ತಿಂದು ಉಳ್ದದನ್ನ ಪೇಟೆಯವ್ರಿಗೆ ಕೊಡಬೇಕಿತ್ತು.
ಹ್ಞೂ
ಈಗ ಹಳ್ಳಿಯವರೇ ಪೇಟೆಯಿಂದ ತಂದು ತಿನ್ನುವತ್ತಾಗ್ಬಿಟ್ಟಿದೆ.
ಹೌದು ಹೌದು.
ದುರಂತ ಇದು. ಈ ಸೊಪ್ಪು ತರಕಾರಿ ಬಗ್ಗೆ ಯಾರು ಮಾಹಿತಿ ಬೇಕು ಅಂದರೆ, ಗೊಬ್ಬರ ಬೇಕು ಅಂದರೆ, ಈಗ ನಾವೇ ವರ್ಮಿ ಕಾಂಪೋಸ್ಟ್ ಗೊಬ್ಬರ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ನಾವು ಕೆ ಜಿ ಹತ್ತು ರೂಪಾಯಿ ನೀನು ಕೊಡ್ತಾಯಿದ್ದೀವಿ.
ಹ್ಞೂ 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 ಹ್ಞೂ
ನಮ್ಗೆ ಆಗ ಉಳಿದದ್ದನ್ನು ಒಂದು ನೂರು ಕೆ ಜಿ, ಇನ್ನೂರು ಕೆ ಜಿ, ಐನೂರು ಕೆ ಜಿ ಹಿಂಗೆ ಕೊಡ್ತೀವಿ. ಬೇಕಾದ್ರೆ ಬಂದು ತಕೋಗಿ ಅವರು ಹಾಕೊಂಡು ಇಲ್ಲಿ ಬಂದು ನೋಡ್ಕೊಂಡು ಈ ಥರ ಮಾರ್ಗದರ್ಶನ ಕೇಳೋರು ನಾವು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬಂದು ನೋಡ್ಕೊಂಡು ಅವರು ಕೂಡ ಈ ಥರ ಬೆಳ್ಕೊಂಡು ಅವರು ಉಪಯೋಗಿಸಿ ಬೇರೆಯವ್ರಿಗೂ ಕೊಡ್ಬೋದು.
Okay sir, thank you.
Okay sir, ಧನ್ಯವಾದಗಳು.
Thank you.